ಗಂಡ ಹೆಂಡತಿ ಮಧ್ಯೆ ಎಸ್ಪೆಷಲಿ ಜಗಳಗಳು ತುಂಬ ಬರ್ತವೆ, ಡಿವೋರ್ಸ್ ತನಕನೂ ಹೋಗುತ್ತೆ. ಇಲ್ಲ ಅಂತಂದರೆ ಮನೇಲಿ ಜಗಳ ಆಗ್ತಾ ಇರುತ್ತೆ. ಯಾಕೆ ಅಂತಂದರೆ
ಆವಾಗಲೂ ಅಷ್ಟೇ ಹಾರ್ಮೋನ್ ಇಂಬ್ಯಾಲೆನ್ಸ್ ತುಂಬ ಇರುತ್ತಲ್ಲ, ತುಂಬ ಮೂಡ್ ಫ್ಲಕ್ಚುಯೇಟ್ ಆಗ್ತಿರುತ್ತೆ ಸಿಕ್ಕಾಪಟ್ಟೆ. ಅದು ಅನ್ಬೇರಬಲ್ ಇರುತ್ತದು, ಅವ್ರಿಗೆ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗ್ತಿರಲ್ಲ. ತುಂಬ ಕೋಪ ಮಾಡ್ಕೊಳ್ಳೋದು, ಕಿರಿಕಿರಿ ಅನ್ನೋದು, ಕಿರಿಕಿರಿ ಮಾಡೋದು, ಸಿಡುಕೋದು. ನೀವು ಟೂ ವೀಲರಲ್ಲಿ ಹೋಗ್ತಾ ಇದ್ರೆ ರ್ಯಾಶ್ ಆಗಿ ಹೋದರೆ ಗ್ಯಾರಂಟಿ ಹುಡುಗನೇ ಅವನು. ಅವ್ನು ಹೆಲ್ಮೆಟ್ ಏನೇ ಹಾಕಿರಲಿ, ಅದು ಸ್ಲೋ ಸ್ಟಡಿ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಯ್ತು ಅಂದರೆ ಹೆಣ್ಣು ಹುಡುಗಿನೇ ಅದು. ಜಗತ್ತಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳನ್ನು ಒಂದು ಚೂರು ಸಂಸ್ಕಾರದಲ್ಲಿ ವ್ಯತ್ಯಾಸ ಇರ್ಬೋದು, ಗಂಡಸರಲ್ಲೂ ಒಂದು ಸ್ವಲ್ಪ ಅವ್ರು ಬೆಳೆದಿರೋ ವಾತಾವರಣ ಅದರಲ್ಲೂ ಒಂದು ಚೂರು ಬದಲಾವಣೆ ಇರ್ಬೋದು. ಅದು ಬಿಟ್ಟು ಅವ್ರು ಎಲ್ಲ ಗಂಡಸರ ಬ್ರೈನ್ ವರ್ಕ್ ಮಾಡೋದು ಒಂದೇ ಥರನೇ, ಎಲ್ಲ ಹೆಣ್ಮಕ್ಳ ಬ್ರೈನ್ ವರ್ಕ್ ಆಗೋದೂ ಒಂದೇ ಥರ.
ಸ್ನೇಹಿತರೆ ನಮಸ್ಕಾರ, ಗೌರಿಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ Family Doctor ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. Family Doctor ಕಾರ್ಯಕ್ರಮದಲ್ಲಿ ಇವತ್ತು ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ಡಿಪಾರ್ಟ್ಮೆಂಟ್ ಆಫ್ ಜೆನೆಟಿಕ್ಸ್ ಮತ್ತು ಜೆನೋಮಿಕ್ಸ್ನ ಚೇರ್ಪರ್ಸನ್ ಆಗಿರುವಂಥ University of Mysore doctor Malini S Suttur ಅವರು. Madam, welcome to the show. ನಮಸ್ತೆ.
ನಮಸ್ತೆ.
ಇವತ್ತು ಬಹಳ ಇಂಟ್ರೆಸ್ಟಿಂಗ್ ಆಗಿರೋ ಟಾಪಿಕ್ ಇದು, ಗಂಡು ಮತ್ತು ಹೆಣ್ಣಿನ ಮೆದುಳಿನ ಮಧ್ಯೆ, ಮೆದುಳಿನ ಸಂರಚನೆಯ ಮಧ್ಯೆ ಇರುವಂಥ ವ್ಯತ್ಯಾಸಗಳ ಬಗ್ಗೆ ಮಾತಾಡೋಣ ಅಂತ. ನಮಗಿದೆಲ್ಲ ಬೇಸಿಕಲಿ ಅರ್ಥ ಆಗಲ್ಲ. ಈ ಪ್ರಶ್ನೆ ಕೇಳಬೇಕು ಅಂತ ನಾನು ಇದನ್ನು ಅರ್ಥ ಮಾಡಿಕೊಂಡೆ. ಬಟ್ ಬೇಸಿಕಲಿ ಏನು ಅರ್ಥ ಆಗುತ್ತೆ ಅಂದರೆ, ನಾನು ಬೇರೆ, ನನ್ನ ವೈಫ್ ಬೇರೆ ಅಲ್ವಾ, ನಮ್ಮ ತಂದೆ ಬೇರೆ, ನಮ್ಮ ತಾಯಿ ಬೇರೆ.
ಹೌದು ಹೌದು, ಹೌದು,
ಸೊ ನಮ್ಮ ಗಂಡು ಮತ್ತು ಹೆಣ್ಣಿನ ಮಧ್ಯೆ ಒಂದು ಮೂಲಭೂತವಾದ ವ್ಯತ್ಯಾಸ ಫಿಸಿಕಲ್ ಆಗಿರುವಂಥದ್ದು ಎಲ್ರಿಗೂ ಗೊತ್ತಿದೆ. ಟು ಸಮ್ ಎಕ್ಸ್ಟೆಂಟ್ ಅವರು ತುಂಬ ಮಾತೃ ಹೃದಯ, ತಾಳ್ಮೆ, ಆ ಥರ ಅವರು ಮಲ್ಟಿ ಟಾಸ್ಕಿಂಗು, ಗಂಡಸು ಒಂದು ಕಡೆ ಫೋಕಸ್ ಮಾಡ್ತಾನೆ, ಈ ಥರದ್ದೆಲ್ಲ ಎಲ್ಲರೂ ವಿಚಾರಗಳನ್ನ ತಿಳ್ಕೊಂಡಿದ್ದೀವಿ ನಾವು. ಆದರೆ ಗಂಡು ಹೆಣ್ಣಿನ ಮಧ್ಯೆ ಸಂಘರ್ಷಗಳು ಬರ್ತವೆ ಅಲ್ವಾ, ವೈರುಧ್ಯಗಳು ಬರ್ತವೆ ಮತ್ತು ಗಂಡ ಹೆಂಡತಿ ಮಧ್ಯೆ ಎಸ್ಪೆಷಲಿ ಜಗಳಗಳು ತುಂಬ ಬರ್ತವೆ, ಡಿವೋರ್ಸ್ ತನಕನೂ ಹೋಗುತ್ತೆ.
ಖಂಡಿತ, ಹೌದು
ಇಲ್ಲ ಅಂತಂದರೆ ಮನೇಲಿ ಜಗಳ ಆಗ್ತಾ ಇರುತ್ತೆ. ಯಾಕೆ ಅಂತಂದರೆ ಬೇಸಿಕಲಿ ಇಬ್ಬರು ಬೇರೆ ಬೇರೆ, ಇಬ್ಬರು ಮೆದುಳಿನ ರಚನೆ ಬೇರೆ. ಇದು ನಮಗೆ ಸಿಂಪಲ್ ಬೇಸಿಕ್ ಒಂದು ಅಷ್ಟು ಅರ್ಥ ಆಗಿದೆ. ಬಟ್ ಸೈಂಟಿಫಿಕ್ ಆಗಿ ಏನು ವ್ಯತ್ಯಾಸ ಇದೆ ಅನ್ನೋದು ನಮಗೆ ನೀವು ಹೇಳಿದರೆ ಬಹುಶಃ ನಾವು ಹೆಣ್ಣನ್ನು ಅರ್ಥ ಮಾಡ್ಕೊಳ್ಳುವಂಥದ್ದು ಅಥವಾ ಹೆಣ್ಣು ಗಂಡನ್ನು ಅರ್ಥ ಮಾಡ್ಕೊಳ್ಳುವಂಥ ಪ್ರಕ್ರಿಯೆ ಸ್ವಲ್ಪ ಈಸಿ ಆಗ್ಬೋದು ಅಂತ ಅನಿಸುತ್ತೆ.
ಹೌದು.
ಸೊ ಏನು madam, what is the difference between brains?
ಸರಿಗ ಇಡೀ ಜಗತ್ತಿನಲ್ಲಿ ನೀವು ಅರಿಸ್ಟಾಟಲ್, ಹಿಪೋಕ್ರಾಟಸ್ಸಿಂದ ತಗೊಂಡು ಎಲ್ಲ ತತ್ವಜ್ಞಾನಿಗಳನ್ನು ನೀವು ಕೇಳಿದ್ರೆ ಹಿಂದೆ ಅಥವಾ ಮುಂದೆ ಯಾರಿಗೂ ಅರ್ಥನೇ ಆಗದೇ ಇರೋಂತಹ ಒಂದು ವಿಚಾರ ಅಂತಂದರೆ ಹೆಂಗಸು, ಹೆಂಗಸಿನ ಮನಸ್ಸು.
ಮನಸ್ಸು
ಏಕೆಂತಂದರೆ ಒಂದೊಂದು ಸಲ ಅಂತಾರೆ, ಇವಾಗಿದ್ದಂಗೆ ನಾಳೆ ಇರೋದಿಲ್ಲ, ಬದಲಾವಣೆ ಆಗ್ತಿದೆ, ಚಂಚಲೆ, ಅದಕ್ಕೇನೆ ಚಂಚಲೆ ಅಂತ.
ಚಂಚಲೆ. ಶೇಕ್ಸ್ಪಿಯರ್ ಒಂದು ಮಾತಾಡ, frailty thy name is woman ಅಂತೇಳಿ, ಅಂದರೆ ಚಂಚಲತೆ ಹೆಣ್ಣಿನ ಇನ್ನೊಂದು ಹೆಸರು ಅಂತ ಹೇಳಿದ್ದಾನೆ.
ಹೌದು ಹೌದು ಹೌದು.
ಆಮೇಲೆ ಇನ್ನೊಂದು ಏನೇನೋ ಏನು ಹೇಳ್ತಾರೆ,
ನೀರಿನಲ್ಲಿ ಮೀನಿನ ಹೆಜ್ಜೆನಾದ್ರೂ ನೀವು ಗುರ್ತಿಸ್ಬೋದು ಅಂದರೆ ಅದಾಗಲ್ಲ.
ಗುರ್ತಿಸ್ಬೋದು,
ನೀರಿನಲ್ಲಿ ಮೀನು ಹೋಗೋದು ಹೆಂಗೆ ಗೊತ್ತಾಗುತ್ತೆ?
ಆಗಲ್ಲ.
ಆದರೆ ಹೆಣ್ಣಿನ ಮನಸ್ಸಿನಲ್ಲಿ ಏನು ನಡೀತಿದೆ ಅನ್ನೋದು ಅರ್ಥ ಮಾಡ್ಕೊಳಕ್ಕಾಗಲ್ಲ ಅಂತಾರಲ್ಲ. ಇದೆಲ್ಲ ನಾವು ಕೇಳ್ತು ಅಂದರೆ ಎಷ್ಟು ಕಾಂಪ್ಲೆಕ್ಸ್ ಅಂತ ಅರ್ಥ ಆಗೋಗುತ್ತೆ. ಅಂದರೆ ಈಗ ಒಬ್ಬ ಪುರುಷ ಮಹಿಳೆ ಅಥವಾ ಹೆಣ್ಣು ಗಂಡು ಅಂತ ನಾವು ನೋಡೋದಾದರೆ ದೈಹಿಕವಾಗಿ ಬದಲಾವಣೆ ಖಂಡಿತವಾಗ್ಲೂ ಬೇರೆ ಬೇರೆನೇ. ಅದು ಹೈಟು, ವೆಯ್ಟು, ಸ್ಟ್ರಕ್ಚರು, ಬಾಡಿದು ಎಲ್ಲದೂ ಬೇರೆ ಥರನೇ ಇರುತ್ತೆ. ಅಂದರೆ ಇಂಟರ್ನಲ್ ಆರ್ಗನ್ಸ್ ಎಲ್ಲ ಕಾಮನ್ ಆಗಿದ್ರು ಕೆಲವೊಂದು ಜನನೇಂದ್ರಿಯಗಳಾಗಿರ್ಬೋದು, ಅದೆಲ್ಲ ಬದಲಾವಣೆ ಇದೆ. ಅದೇ ಥರ ನಾವು ವರ್ಣತಂತುಗಳನ್ನು ನೋಡಿದಾಗ ಪುರುಷರಲ್ಲಿ XY ವರ್ಣತಂತು ಇರುತ್ತೆ, ಹೆಂಗಸರಲ್ಲಿ XX ವರ್ಣತಂತುಗಳಿರುತ್ತೆ. ಈ ಕ್ರೊಮೊಸೋಮ್ಸಲ್ಲಿ ಇರೋಂತಹ DNA ಏನಿದೆ ಅದರಲ್ಲಿರುವ ಜೀನ್ಸ್ಗಳು ಅಷ್ಟೇ. ಅಂದರೆ ಅವರ ಲಿಂಗ ನಿರ್ಧರಿಸುವ ಒಂದು ಏನು ಜೀನ್ಸ್ಗಳಿರುತ್ತೆ, SRY gene ಆಗ್ಬೋದು, ಡ್ಯಾಕ್ಸ್ ಜೀನ್ ಆಗ್ಬೋದು, ಬೇರೆ ಬೇರೆ ಥರದ್ದು. ಅದು ಒಂದು ಫಲವತ್ತತೆಗೆ ಸಂಬಂಧಿಸಿದಂತೆ, ಅಂದರೆ ಡೈಜೆಷನ್, ರೆಸ್ಪಿರೇಷನ್ ಈ ಥರದ್ದೆಲ್ಲ ಇದೆಯಲ್ಲ, ಇದೆಲ್ಲ ಕಾಮನೇ ಇರುತ್ತೆ. ಆದರೆ ಒಂದು ಫಲವತ್ತತೆ ಅಂತ ಬಂದಾಗ ಅದರಲ್ಲಿ ಪುರುಷ ಮತ್ತು ಮಹಿಳೆಯರಲ್ಲಿ ನಾವು ಬದಲಾವಣೆಗಳನ್ನು ನಾವು ನೋಡ್ತೀವಿ. ಇದರ ಜೊತೆ ಹಾರ್ಮೋನಲ್ಲಿ ವೇರಿಯೇಷನ್ ಸಹ ಇದೆ. ಪುರುಷರಲ್ಲಿ ಟೆಸ್ಟೋಸ್ಟಿರಾನ್ ಇರುತ್ತೆ, ಹೆಂಗಸರಲ್ಲಿ ಎಸ್ಟ್ರೋಜನ್ನು, ಪ್ರೊಜೆಸ್ಟ್ರಾನ್ ಎಲ್ಲ ಇರುತ್ತೆ.
ಕರೆಕ್ಟ್.
ಅಂದರೆ ಒಂದು ಭ್ರೂಣ ಇದೆಯಲ್ಲ, ಅದು ಮಗು ಭ್ರೂಣ, ಅದು ಇನ್ನೂ ಅದರದ್ದು ಸೆಕ್ಸ್ ಡಿಸೈಡ್ ಆಗಿಲ್ಲ ನಿಮಗೆ. ಅದನ್ನು ಬೈಪೊಟೆನ್ಷಿಯಲ್ ಗೊನಾಡ್ ಅಂತೀವಿ. ಅದು ಹೆಣ್ಣಾರು ಆಗ್ಬೋದು, ಗಂಡಾರು ಆಗ್ಬೋದು.
ಗಂಡಾದರೂ ಆಗ್ಬೋದು.
ಅದು ಯಾವ ರೀತಿ ಹೆಣ್ಣು ಅಥವಾ ಗಂಡು ಆಗೋದು ಅನ್ನೋದನ್ನು ನಿರ್ಧಾರ ಮಾಡೋದು ವರ್ಣತಂತುಗಳು. ಆ ಗಂಡಸಿನ ಒಂದು ವೀರ್ಯಾಣುವಿನಲ್ಲಿ ವೈ ವರ್ಣತಂತು ಏನಾರು ಇತ್ತು ಅಂದರೆ ಆ ಹುಟ್ಟುವ ಮಗು ಗಂಡಸಾಗುತ್ತೆ. ಗಂಡಸಿನ ವೀರ್ಯಾಣುವಿನಲ್ಲಿ ಎಕ್ಸ್ ವರ್ಣತಂತು ಇತ್ತು ಅಂದರೆ ಅದು ಹುಟ್ಟುವ ಮಗು ಹೆಣ್ಣಾಗುತ್ತೆ. ಆ ವೈ ವರ್ಣತಂತುವಿನಲ್ಲಿ SRY ಅಂತ ಒಂದು ಜೀನ್ ಇದೆ. ಆ ಜೀನೇ ಇದನ್ನು ಡಿಸೈಡ್ ಮಾಡುವಂತಹದ್ದು, ಹೆಣ್ಣು ಅಥವಾ ಗಂಡು ಆಗಬೇಕು ಅನ್ನೋದನ್ನು ಡಿಸೈಡ್ ಮಾಡೋಂಥದ್ದು. ಇದು ನಾವು ವರ್ಣತಂತುಗಳು DNA ಅಂತ ಏನಾದ್ರು ನೋಡೋದಾದರೆ. ಹಾಗೆ ಗಂಡಸು ಮತ್ತು ಹೆಂಗಸು ಏನಕ್ಕೆ ಅಷ್ಟೊಂದು ವೈವಿಧ್ಯತೆ? ಜಗತ್ತಿನಲ್ಲಿ ಯಾವುದೇ ದಂಪತಿಗಳು ನೋಡಿದ್ರು ಆದರ್ಶ ದಂಪತಿಗಳು ಖಂಡಿತ ಯಾರು ಇರಲ್ಲ. ಯಾವುದೋ ಒಂದು ವಿಚಾರಕ್ಕೆ ಇರ್ಬೋದು. ಕೆಲವರಲ್ಲಿ ಆ ಕಂಪ್ಯಾಟಬಿಲಿಟಿ ಸ್ವಲ್ಪ ಜಾಸ್ತಿ ಇರುತ್ತೆ, ಕೆಲವರಲ್ಲಿ ಕಮ್ಮಿ ಇರುತ್ತೆ, ಕೆಲವರಲ್ಲಿ ಇಲ್ಲವೇ ಇರೋದಿಲ್ಲ. ಏನೋ ಒಂದು ಕಾಟಾಚಾರಕ್ಕೆ ಅವರು ಜೀವನ ನಡೆಸ್ತಿರ್ತಾರೆ ಹೊರತು ಆ ಕಂಪ್ಯಾಟಬಿಲಿಟಿನೇ ಇರೋದಿಲ್ಲ. ಕೆಲವರಲ್ಲಿ ಸ್ವಲ್ಪ ಜಾಸ್ತಿ ಇರುತ್ತೆ, ಚೆನ್ನಾಗಿರ್ತಾರೆ. ಆದರೂ ಕೆಲವೊಂದು ವಿಚಾರಕ್ಕೆ ಅವರಲ್ಲೂ ಸಹ ಟಗ್ ಆಫ್ ವಾರು ಅದು ಇದು ನಡೀತಾನೆ ಇರುತ್ತೆ. ಅದು ಜಗತ್ತಿನ ನಿಯಮ ಅಂತಲೇ ನಾವು ಅನ್ಬೋದು. ಆದರ್ಶ ದಂಪತಿ ಅಂತ ಹೋಗ್ಬೇಕಾದ್ರೆ ಕಿತ್ತಾಡ್ಕೊಂಡೇ ಹೋಗಿರ್ತಾರೆ ಆದರ್ಶ ದಂಪತಿಗಳಿಗೆ. ಹಾಗಾಗಿ ಅಂದರೆ ಅದು ಟ್ರೂತ್, ಅದನ್ನು ರಿಯಾಲಿಟಿ, ಅದನ್ನು ಅರ್ಥ ಮಾಡ್ಕೋಬೇಕು ನಾವು. ಅಲ್ಲಿ ಅವರು ಆದರ್ಶವಾಗಿ ಕಾಣ್ಬೋದು, ಬಟ್ ಹೋಗ್ಬೇಕಾದ್ರೆ ಅದಕ್ಕೆ ನೋಡಿ, ನಾವು ಯಾವುದೇ ಆದರೂ ನಾವು ನೋಡೋದೆಲ್ಲ ಎಡಿಟೆಡ್. ಅದು ಆದರ್ಶ ಅಂತ ನಾವು ನೋಡ್ತೀವಲ್ಲ, ಅದರಿಂದ ಎಷ್ಟು ಎಡಿಟಿಂಗ್ ನೀವು ಮಾಡಿರ್ತೀರಲ್ವಾ.
ಕರೆಕ್ಟ್, ಎಕ್ಸಾಕ್ಟ್ಲಿ.
ಹಾಗಾಗಿ ಈ ಮೆದುಳು ಅಂತ ನಾವು ನೋಡಿದಾಗ ಫಂಕ್ಷನಲ್ MRI ಅವೆಲ್ಲ ಮಾಡಿದಾಗ ನಿಮಗೆ ಭಾಳ ತುಂಬ ಬದಲಾವಣೆ ಅಂತ ಏನು ಕಾಣಲ್ಲ, ಸ್ವಲ್ಪ ಇದೆ. ಆದರೆ ತುಂಬ ಇದು ಈ ಬೇರೆ ಬೇರೆ ಪ್ರಾಣಿಗಳಲ್ಲಿ ಬದಲಾವಣೆ ಆಗಿರುತ್ತಲ್ಲ, ಆ ಥರ ಪುರುಷನಲ್ಲೇ ಬೇರೆ ಮಹಿಳೆ ಅಂತ ಏನಿರಲ್ಲ. ಬಟ್ ಸ್ವಲ್ಪ ಸಟಲ್ ಲೆವೆಲಲ್ಲಿ ಸ್ವಲ್ಪ ಬದಲಾವಣೆಗಳನ್ನು ನಾವು ನೋಡ್ಬೋದು. ಮೊದಲನೇ ಡಿಫ್ರೆನ್ಸು ಪುರುಷ ಮತ್ತು ಮಹಿಳೆ ಏನಕ್ಕೆ ಈಗ ನೀವು ಯೋಚನೆ ಮಾಡೋ ಥರ ನಿಮ್ಮ ಮಿಸ್ಸಸ್ಸು ಯೋಚನೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅವರ ಥರ ನೀವು ಮಾಡೋಕ್ಕೆ ಆಗೋದೇ ಇಲ್ಲ. ಕಾರಣ ಎರಡೂ ಬೇರೆ ಬೇರೆ ವ್ಯಕ್ತಿಗಳು, ಮತ್ತು ನಮ್ಮ ಬ್ರೈನ್ದು ಅದು ಒಂದು ಏನು ಫಂಕ್ಷನಾಲಿಟಿ ಏನಿರುತ್ತೆ ಸ್ವಲ್ಪ ಅದು ಬೇರೆ ಬೇರೆ ಥರನೇ ಇದೆ. ಮೊದಲನೇದು ಹೇಳಬೇಕು ಅಂತಂದರೆ ಗಂಡಸಿನ ಮೆದುಳೇನಿದೆ 10% ಫೀಮೇಲ್ ಬ್ರೈನ್ಗಿನ್ನ ದೊಡ್ಡದಿರುತ್ತದು.
ದೊಡ್ಡದು ಜಾಸ್ತಿ, 10% ಜಾಸ್ತಿ ಗಾತ್ರದಲ್ಲಿ ದೊಡ್ಡದಿರುತ್ತೆ.
ಅಂದರೆ ಗಾತ್ರದಲ್ಲಿ.
ಅದಕ್ಕೆ ಸಾಮಾನ್ಯವಾಗಿ ಎಲ್ಲ ನ್ಯೂರೋ ಸೈಂಟಿಸ್ಟ್ ಹೇಳ್ತಾರೆ, ಗಂಡಸಿನ ಮೆದುಳು ಡೆಸ್ಕ್ಟಾಪ್, ಹೆಂಗಸಿನ ಮೆದುಳು ಲ್ಯಾಪ್ಟಾಪ್ ಅಂತ.
ಓಕೆ
ಸ್ಮಾರ್ಟ್ ಅದು, ಬಟ್ ಅಷ್ಟೇ ಅದಕ್ಕಿಂತ ಚೆನ್ನಾಗಿ ಕೆಲಸ ಮಾಡುತ್ತಿದ್ದು.
ಓಕೆ
ಈ ಡೆಸ್ಕ್ಟಾಪ್ಕಿನ್ನ ಚೆನ್ನಾಗಿ ಕೆಲಸ ಮಾಡೋ ಅಂಥ ಶಕ್ತಿ ಲ್ಯಾಪ್ಟಾಪ್ಗಿದೆ. ಹೆಂಗಸಿನ ಮೆದುಳು ಕಮ್ಮಿ, ಗಾತ್ರದಲ್ಲಿ ಕಮ್ಮಿ. ಆದರೆ ಆ ನೆಟ್ವರ್ಕಿಂಗ್ ನೀವು ನೋಡಿಬಿಟ್ರೆ ನಿಜವಾಗ್ಲೂ ಆಶ್ಚರ್ಯ ಆಗುತ್ತೆ. ಏನೆಲ್ಲ ಕಲಸಿ ಮೇಲೋಗ್ರೋ ಥರ ಇರುತ್ತೆ ನೆಟ್ವರ್ಕಿಂಗು, ಅಷ್ಟು ಕಂಬರ್ಸಮ್ಮು. ಅದೆಲ್ಲಿ ಏನು ಶಾರ್ಟ್ ಸರ್ಕ್ಯೂಟ್ ಆಗುತ್ತೋ ಅನ್ನೋ ಥರ ಅಷ್ಟು ವೈರಿಂಗ್ ಇರುತ್ತೆ. ಇದು ಭಾಳ ಕಂಪಾರ್ಟ್ಮೆಂಟಲೈಸ್ಡು, ಭಾಳ ನೀಟಾಗಿ ಅರೇಂಜ್ ಆಗಿರೋ ಅಂಥದ್ದು ಗಂಡಸಿನ ಮೆದುಳು ಅಂತ ನಾವು ಹೇಳೋದಾದರೆ.
ಗಂಡಸರದು. ಈ ಬಗ್ಗೆ ಒಂದು ವಿಡಿಯೋ ಕೂಡ ಇದೆ, ಅದನ್ನ ನೋಡ್ಬೋದು ಆಸಕ್ತರು. ಅಂದ್ರೆ ಒಬ್ಬ ತೋರಿಸ್ತಾನೆ ಗಂಡಸಿನ ಮೆದುಳು ಹೆಂಗಿರುತ್ತೆ ಅಂದ್ರೆ ಕಂಪಾರ್ಟ್ಮೆಂಟಲೈಸ್ ಮತ್ತು ಲೈನ್ಗಳೆಲ್ಲ ಕರೆಕ್ಟ್ ಆಗಿದೆ ಅಂತ.
ಹೌದು ಹೌದು ಹೌದು,
ಹೆಂಗಸಿನ ಮೆದುಳಿನ ಅದನ್ನು ತೋರಿಸ್ತಾನೆ ಫುಲ್
ಸೋ ಹ್ಯಾಪಜಾರ್ಡ್ ಅದು. ಹೆಂಗೆ ಅಂದರೆ ಕನೆಕ್ಟಿವಿಟಿ ಹಂಗಿರುತ್ತದು. ಇಲ್ಲಿಂದ ಹಿಂಗೆ ಕನೆಕ್ಟ್ ಆಗುತ್ತೆ, ಅಲ್ಲಿಂದ ಹಿಂದೆ ಮುಂದೆ ಸೈಡ್ ಈ ಕಡೆಯಿಂದೆಲ್ಲ ಕನೆಕ್ಟ್ ಆಗೋದ್ರಿಂದ ಅಷ್ಟೊಂದು ಒಂಥರ ಅದು ನೋಡ್ತು ಅಂದರೆ ತಲೆ ಕೆಟ್ಟೋಗೋಷ್ಟು ಹ್ಯಾಪಜಾರ್ಡ್ ಆಗಿರುತ್ತೆ.
ಕಾಂಪ್ಲೆಕ್ಸ್.
ವೆರಿ ಕಾಂಪ್ಲೆಕ್ಸ್ ಅಂತಲೇ ಅನ್ಬೋದು, ವೆರಿ ಕಾಂಪ್ಲೆಕ್ಸ್ ಅದು. ಗಂಡಸಿಂದು ಇರೋದ್ರಲ್ಲಿ ಕಾಂಪ್ಲೆಕ್ಸಿಟಿ ಕಮ್ಮಿ ಅದು, ಇದು ತುಂಬ ಕಾಂಪ್ಲೆಕ್ಸು. ಮೊದಲನೇ ಡಿಫ್ರೆನ್ಸು ಸೈಜಲ್ಲಿ, ಇದು ತುಂಬ ಗಾತ್ರದಲ್ಲಿ ದೊಡ್ಡದು, ಆದರೆ ಫಂಕ್ಷನ್ಯಾಲಿಟಿ ಕಮ್ಮಿ. ಇದು ಗಾತ್ರದಲ್ಲಿ ಸಣ್ಣದು, ಫಂಕ್ಷನ್ಯಾಲಿಟಿ ಜಾಸ್ತಿ ಇರುತ್ತೆ. ಎರಡನೆಯ ಬಹಳ ಮುಖ್ಯವಾದ ಡಿಫ್ರೆನ್ಸ್ ನಾವು ಏನು ನೋಡ್ಬೋದು ಅಂತಂದರೆ, ಗಂಡಸಿನ ಮೆದುಳು ಕೆಲಸ ಮಾಡೋದು ಫ್ರಂಟ್ ಬ್ಯಾಕ್ ಬ್ರೈನ್ ಅಂತ ನಾವು ಫುಲ್ಲು ತಗೊಂಡ್ರೆ front region activate, back region activate ಆಗ್ತಾ ಬರುತ್ತೆ. ಹೆಂಗಸಿಂದು ರೈಟ್ ಲೆಫ್ಟ್ ಬ್ರೈನು ಆ್ಯಕ್ಟಿವೇಟ್ ಆಗುತ್ತೆ ಅಟ್ ಎ ಟೈಮ್. ಕನೆಕ್ಷನ್ ತುಂಬ ಚೆನ್ನಾಗಿರುತ್ತೆ. ಕಾರ್ಪಸ್ ಕೊಲೋಸಮ್ ಅಂತ ಮಧ್ಯೆ ಒಂದಿದೆ, ರೈಟ್ ಹೆಮಸ್ಪಿಯರ್ ಲೆಫ್ಟ್ ಹೆಮಸ್ಪಿಯರ್ನ ಕನೆಕ್ಟ್ ಮಾಡೋದು ಕಾರ್ಪಸ್ ಕೊಲೋಸಮ್. ಬಟ್ ಕನೆಕ್ಟಿವಿಟಿ ಹೆಂಗಾಗ್ತಾ ಇರುತ್ತೆ ಅಂದರೆ ರೈಟ್ ಟು ಲೆಫ್ಟ್ ಫೀಮೇಲ್ಸ್ಗೆ ಆಗ್ತಾ ಬರುತ್ತೆ. ಗಂಡಸಿಂದು front to back, right to left connect ಆಗೋದಿಲ್ಲ. ಅದಕ್ಕೆ ನೋಡಿ ಗಂಡಸನ್ನ ನಾವು ಮೊನೋಫೋಕಲ್ ಅಂತ ಕರಿತೀವಿ. ಮೊನೋಫೋಕಲ್ ಅಂದರೆ ಒಂದು ಕೆಲಸನ ಮಾತ್ರ ಅಟ್ ಎ ಟೈಮ್ ಮಾಡೋಕ್ಕೆ ಸಾಧ್ಯ. ಅದು ಎವಲ್ಯೂಷನರಿ ಇದರಲ್ಲಿ ನಾವು ನೋಡಿದಾಗ ಗಂಡಸಿನ ಮೆದುಳು ಯಾಕೆ ಆ ಥರ ಡೆವಲಪ್ ಆಗಿದೆ ಅಂದರೆ, ಅವನು ಕಾಡಿಗೆ ಹೋಗ್ತಾ ಇದ್ದ. ಬೇಟೆಗೆ ಹೋಗ್ಬೇಕಾದ್ರೆ ಅವನು ಹುಲಿ ಇರ್ಬೋದು, ಸಿಂಹ ಇರ್ಬೋದು, ಬರ್ಬೋದಿತ್ತು, ಅಥವಾ ಒಂದು ಜಿಂಕೆನ ಶಿಕಾರಿ ಮಾಡಬೇಕಿತ್ತು, ಒಂದು ಗಮನ ಕೊಟ್ಟು ಅವನು ಬಾಣ ಬಿಡಬೇಕಿತ್ತು. ಅವಾಗೇನೆಂದರೆ ಅವನು ಕಂಪ್ಲೀಟ್ ಕಾನ್ಸಂಟ್ರೇಷನ್ನು ಅದ್ರ ಕಡೆಗೆ ಕೊಡ್ತಾ ಇದ್ದ. ಹಾಗಾಗಿ ಅವನು ಮೋನೋಫೋಕಲ್ ಆಗಿ ಅವನ ಬ್ರೈನು ಡೆವಲಪ್ ಆಗ್ತಾ ಬಂತು. ಫೀಮೇಲಲ್ಲಿ ಯಾವ ಥರ ಅಂತಂದರೆ, ಆಕೆ ಗುಡಿಸ್ಲಲ್ಲಿ ಇರ್ತಿದ್ಲು ಅಥವಾ ಗವಿಲಿ ಇರ್ತಿದ್ಲು, ಮಗು ಇರ್ತಿತ್ತು, ಸಣ್ಣ ಮಗು ಇರ್ತಿತ್ತು, ಪ್ರೆಗ್ನೆಂಟ್ ಇರ್ತಿದ್ಲು, ಸ್ವಲ್ಪ ವಯಸ್ಸಾದವರು ಜೊತೇಲಿ ಇರ್ತಿದ್ರು, ಅಡುಗೆ ಮಾಡಬೇಕಿತ್ತು, ಮತ್ತು ಮಕ್ಕಳು ನೋಡ್ಕೋಬೇಕಿತ್ತು, ಎಲ್ಲ ಥರದ ಕೆಲಸನೂ ಆಕೆ ಮಾಡಬೇಕಾಗಿತ್ತು. ಹಾಗಾಗಿ ಏನಾಯಿತು ಅಂದರೆ she has developed the multitasking. Right side brain, left side brain, front back ಎಲ್ಲ ಅಟ್ ಎ ಟೈಮು ಕೆಲಸ ಮಾಡೋ ಅಂಥ ಶಕ್ತಿ ಹೆಣ್ಣಿಗೆ ಏನಕ್ಕೆ ಬಂತು ಅಂತಂದರೆ ಅವಳು ಮಾಡಲೇಬೇಕಾಗಿತ್ತು, ಮಲ್ಟಿ ಟಾಸ್ಕಿಂಗು ಕೆಲಸ ಇತ್ತು ಅವಳದು. ಹಾಗಾಗಿ ಬ್ರೈನ್ದು it's a neuroplasticity ಅಂತಲೇ ಅಂತೀವಿ. ನೀವು ಯಾವ ರೀತಿ ಅದನ್ನು ಡೆವಲಪ್ ಮಾಡ್ಕೊಳ್ತಾ ಬಂದಿದ್ದೀರಾ ಅದೇ ಥರ ಡೆವಲಪ್ ಆಗ್ತಾ ಬಂದಿದೆ. ಗಂಡಸಿಂದು ಒಂದೇ ಕೆಲಸ ಆಗಿರೋದ್ರಿಂದ ಅದು ಹಾಗೇ ಇದೆ, ಈಗಲೂ ಅವರು ಒಂದೇ ಕೆಲಸನೇ ಮಾಡೋದು. ಅದರಲ್ಲಿ ಕೆಲವರು ಇರ್ತಾರೆ, ಅವರು ಅಂದರೆ ಡೆವಲಪ್ ಮಾಡ್ಕೊಂಬಿಟ್ಟಿರ್ತಾರೆ, ಅವರು ಮಲ್ಟಿ ಟಾಸ್ಕರ್ಸ್ ಇರ್ತಾರೆ, ಬಹಳ ಅಪರೂಪ ಅದು. ಹಾಗಾಗಿ ಏನಾಗುತ್ತೆ ಅಂತಂದರೆ ಹೆಂಗಸರು ಏನು ಮಾಡ್ತಾರೆ ಅಂದರೆ, ನಾನು ಮಾಡ್ತೀನಲ್ಲ, ನೀನು ಯಾಕೆ ಮಾಡೋಕ್ಕಾಗಲ್ಲ ಅಂತಂತಾರೆ. ನಾನು ಅವ್ರು ಹೇಳೋದು, ನಾನು ಅಟ್ ಎ ಟೈಮ್ ಎಲ್ಲ ಮಾಡ್ತೀನಿ, ಒಂದು ಕೆಲಸ ನೆಟ್ಟಗೆ ಮಾಡಲ್ಲ ಅಂತ ಬೈತಾರೆ ಅಲ್ವಾ?
ಹೌದು.
ಒಂದು ಕೆಲಸ ಹೇಳಿದ್ದೀನಿ, ಅದನ್ನು ನೆಟ್ಟಗೆ ಮಾಡೋಕ್ಕಾಗಲ್ವಲ್ಲಪ್ಪ ನಿನಗೆ ಅಂತ ಅಂತಾರೆ. ಆಗಲ್ಲ ಅದು. ಕಾರಣ ಏನಂದರೆ you are a multi tasker, ನಿನ್ನ ಬ್ರೈನ್ನ ಫಂಕ್ಷನ್ನೇ ಆ ಥರ ಇದೆ. ಆದರೆ ಇವ್ರದ್ದು ಹಂಗಿಲ್ಲ. ಆಮೇಲೆ ಏನೇ ಆಗಲಿ, ಈ ಒಂದು ಮೆಮೊರಿ ಅಂತಲೂ ನಾವು ನೋಡೋದಾದರೆ ಯಾವ ವಸ್ತು ಎಲ್ಲಿರುತ್ತೆ ಅದು ನೀವು ಕೇಳಿ ಟಕ್ ಅಂತ ತೆಕ್ಕೊಡ್ತಾರೆ.
ಹೌದು.
ನೀವು ಅಲ್ಲೇ ಇರುತ್ತೆ, ನೀವು ಅಲ್ಲೇ ನೋಡ್ತಾ ಇರ್ತೀರ, ನಿಮ್ಮ ಕಣ್ಣಿಗೆ ಅದು ಕಾಣೋದಿಲ್ಲ. ಇದು ಭಾಳ ದಿನ ಪ್ರತಿದಿನ ಎಲ್ಲರ ಮನೇಲೂ ಜಗಳ ಶುರು ಆಗೋದೇ ಇಲ್ಲಿಂದ. ಕೀ ಇರುತ್ತೆ, ಸ್ಪೆಕ್ಸಲ್ಲೆಲ್ಲೋ ಇಟ್ಟಿರ್ತಾರೆ, ಎಲ್ಲಿ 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 ಎಲ್ಲ ಕಾಣ್ತಿಲ್ಲ, ಇಡೀ ಮನೆ ಕೂಗಾಡ್ಕೊಂಡು ಓಡಾಡ್ತಿರ್ತಾರೆ. ಇವರು ಏನೇನೋ ಕೆಲಸದಲ್ಲಿ ಬಂದು ಇಲ್ಲೇ ಇಲ್ವಾ, ಕಣ್ ಕಾಣ್ತಿಲ್ವಾ ಅಂತ ಅಲ್ಲೊಂದು ಸ್ವಲ್ಪ ಬೈದನ್ನು ತೆಕ್ಕೊಡ್ತಾರೆ. ವೆರಿ ಕಾಮನ್, ಯೂನಿವರ್ಸಲ್ ಇದು.
ಕರೆಕ್ಟ್.
ಕಾರಣ ಏನಂತಂದರೆ ಅವ್ರಿಗೆ ಆ ಫೋಕಸಿಂಗ್ ಇದೆಯಲ್ಲ, ಅದು ಅಷ್ಟೊಂದು ಇವರಷ್ಟು ಬರೋದಿಲ್ಲ. ಆಮೇಲೆ ಮೆಮೊರಿ ಅಷ್ಟೇ, ಎಲ್ಲಿ ಏನು ಎಲ್ಲಿಟ್ಟಿದ್ದೀನಿ, ಯಾವ ಡಬ್ಬದಲ್ಲಿ ಒಂದು 10 ಡಬ್ಬ ಇದ್ದರೆ ಯಾವ ಡಬ್ಬದಲ್ಲಿ ಸಾಸಿವೆ, ಯಾವ ಡಬ್ಬದಲ್ಲಿ ಗೊತ್ತಿರುತ್ತೆ ಅವ್ರಿಗೆ. ಇವ್ರಿಗೆ ಎಷ್ಟೇ ಸಲ ನೀವು ಹೇಳ್ಕೊಟ್ರು ಬರೋದಿಲ್ಲ ಅದು. ಸೊ ಅದನ್ನು ಒಂದು ಇದು ಮಾಡೋದು, ಆ ಮೆಮೊರಿ ಅಂತಂದರೆ ಒಂದು ರೆಕಗ್ನೈಸ್ ಮಾಡೋದು ಅದೆಲ್ಲ ಇದೆಯಲ್ಲ, ಅದು ಗಂಡಸಿಗೆ ಕಮ್ಮಿ ಇರೋದ್ರಿಂದ ಅದನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ ಅಂತಲೇ ನಾನು ಹೇಳೋದು. ಅವರು ಒಂದೇ ಕೆಲಸ ಮಾಡೋಕ್ಕಾಗೋದು, ಫಸ್ಟ್ ಅದನ್ನು ಅರ್ಥ ಮಾಡ್ಕೋಬೇಕು ನಾವು.
ಓಕೆ.
ಒಂದೇ ಕೆಲಸ ಹೇಳಿ, ಆ ಕೆಲಸ ಆದಮೇಲೆ ಇನ್ನೊಂದು ಹೇಳಿ. ನೀವು 2-3 ಹೇಳ್ತು ಅಂದರೆ ಎರಡು ಕೆಲಸನೂ ಆಗೋದಿಲ್ಲ. ಎಲ್ಲ ಮನೆಗಳಲ್ಲಿ ನಡೆಯೋಂಥದ್ದು ಪ್ರಾಬ್ಲಮ್ ಆಗೋದು, ಜಗಳ ಆಗೋದು ಇದರಿಂದನೇ. ನಾನು ಹೇಳಿದ ಕೆಲಸ ಮಾಡಲ್ಲ ಅಂತ. ಅದಾದಮೇಲೆ ಹೇಳಿ ಇನ್ನೊಂದು. ಒಟ್ಟಿಗೆ ನೀವು 3 ಕೆಲಸ ಹೇಳ್ತು ಅಂದರೆ ಯಾವುದು ಜ್ಞಾಪಕ ಇರಲ್ಲ, ಅವ್ರಿಗೆ ಗೊತ್ತಾಗಲ್ಲ, ಟೋಟಲ್ ಕನ್ಫ್ಯೂಷನ್ ಆಗೋಗುತ್ತೆ ಬ್ರೈನ್ಗದು. ಇದ ಅದ ಇದ ಅದ ಎಲ್ಲ ಮರ್ತೋಗ್ಬಿಡುತ್ತೆ. ಮತ್ತು ಜಗಳಗಳು ಶುರು ಆಗೋದೇ ಅಲ್ಲಿಂದ. ನಾನು ಹೇಳಿದ್ದೆ ನೀವು ಮಾಡಿಲ್ಲ, ಫಸ್ಟ್ ಅರ್ಥ ಮಾಡ್ಕೋಬೇಕು, ಒಂದಾದಮೇಲೆ ಇನ್ನೊಂದು ಹೇಳಬೇಕು ಅಂತೇಳಿ. ಆಮೇಲೆ ಭಾಳ ಮುಖ್ಯವಾದದ್ದು ಇನ್ನೊಂದು, ಈ ಮಲ್ಟಿ ಟಾಸ್ಕರ್ ಅಂತ ನಾನು ಹೇಳಿದೆ ಫೀಮೇಲ್ಸ್ಗೆ. ಅವ್ರಿಗೆ ನೀವು ಎಷ್ಟೇ ಕೆಲಸ ಹೇಳಿ ಅವರು ಎಲ್ಲ ಮಾಡ್ಕೊಂಡು ಮಾಡ್ತಾ ಇರ್ತಾರೆ ಅವರು. ಹಾಗಾಗಿ she is a multi tasker. ಹಂಗಾಗಿ ನನ್ನನ್ನು ಗಂಡಸಿಗೆ ಕಂಪೇರ್ ಮಾಡ್ಕೊಳ್ಳೋಕ್ಕೆ ನಾನು ಆಗೋದಿಲ್ಲ. ಥರ್ಡ್ ವೆರಿ ಇಂಪಾರ್ಟೆಂಟ್ ಏನು ಅಂತಂದರೆ, ವರ್ಬಲ್ ಇದೆಯಲ್ಲ, ಅದು ಹೆಂಗಸಿಗೆ ಅವರ ಬ್ರೈನ್ ಡಿಸೈನಿಂಗೇ ಆ ಥರ ಆಗಿದೆ. ಹಿಪ್ಪೋ ಕ್ಯಾಂಪಸ್ ರೀಜನು ಮತ್ತು ಬೇರೆ ಬೇರೆ ರೀಜನು ತುಂಬ ಚೆನ್ನಾಗಿ ಆ್ಯಕ್ಟಿವೇಟ್ ಆಗಿರೋದ್ರಿಂದ ವರ್ಬಲು ಇದು ತುಂಬ ಚೆನ್ನಾಗಿ ಮಾತಾಡ್ತಾರೆ ಅವರು. ಅದಕ್ಕೆ ನೋಡಿ ನೀವು ರಿಸೆಪ್ಷನಿಸ್ಟು, ಏರ್ ಹೋಸ್ಟಸ್ಸು ಎಲ್ಲ ಯಾರು ಅಂತಂದರೆ ಫೀಮೇಲ್ಸನ್ನೇ ಇರೋದು. ಕಾರಣ ಏನು ಅಂತಂದರೆ ಅವ್ರಿಗೆ ಗೊತ್ತಿರುತ್ತೆ, they attract the ಇವರು ಚೆನ್ನಾಗಿ ಯಾವ ರೀತಿ ಇಟ್ಕೋಬೇಕು ಅನ್ನೋದು they new. ಮತ್ತು ಸಣ್ಣ ವಿಚಾರನ ತುಂಬ ಚೆನ್ನಾಗಿ ಅದನ್ನು ವರ್ಣನೆ ಮಾಡಿ, ಅದನ್ನು ಎಕ್ಸಾಜರೇಷನ್ ಅನ್ನಲ್ಲ, ತುಂಬ ಬ್ಯೂಟಿಫುಲ್ಲಾಗಿ ಕಲರ್ಫುಲ್ಲಾಗಿ ಹೇಳೋ ಶಕ್ತಿ, ಕೆಪಾಸಿಟಿ ಹೆಂಗಸಿಗಿರುತ್ತೆ. ಈ ಸಾಹಿತಿಗಳನ್ನು ಬಿಟ್ಟರೆ ಆ ಥರದ್ದು ಇನ್ಯಾವ ಗಂಡಸ್ಗೂ ಇರಲ್ಲ. ಬಟ್ ಏನಂದರೆ ಹೆಣ್ಣು ಮಕ್ಕಳು ಎಕ್ಸ್ಪೆಕ್ಟ್ ಮಾಡ್ತಾರೆ ಅದನ್ನು ತುಂಬ ಚೆನ್ನಾಗಿ ಹೇಳ್ಬೇಕು ಅದನ್ನು ಅಂತ. ಅದು ಆಗೋದಿಲ್ಲ. ಅದು ಆ ಲ್ಯಾಂಗ್ವೇಜ್ ಅಂತ ಏನಿದೆ, ಹೆಣ್ಣು ಮಕ್ಕಳಿಗೆ ಎಸ್ಟ್ರೋಜನ್ ಇರುತ್ತೆ ನಮ್ಮ ಹಾರ್ಮೋನಲ್ಲಿ, ಎಸ್ಟ್ರೋಜನ್ನು ಪ್ರೊಜೆಸ್ಟ್ರಾನ್ ಎಲ್ಲ ಇರೋದ್ರಿಂದ ಈ ಲ್ಯಾಂಗ್ವೇಜ್ ಮತ್ತು ಈ ವರ್ಬಲ್ ಇದೆಲ್ಲ ಅದ್ಭುತವಾಗಿ, ಈಗ ಒಂದು ಸಣ್ಣದು ಘಟನೆನ ಹೆಣ್ಮಕ್ಳಿಗೆ ಹೇಳಿ ನೀವು ಅದನ್ನು ಅದ್ಭುತವಾಗಿ ಅದು ವಿವರಣೆ ಮಾಡುತ್ತೆ. ಅದೇ ನಿಮ್ಮ ಮಗನಿಗೆ ಹೇಳ್ತಂದ್ರೆ ಒಂದು ಲೈನಲ್ಲಿ ಹೇಳ್ಬಿಡ್ತಾನೆ ಅವನು.
ಕರೆಕ್ಟ್.
ಆ ಘಟನೆ ತುಂಬ ಚೆನ್ನಾಗಿರೋದು ಒಂದು ಸೆಂಟೆನ್ಸಲ್ಲಿ ಅವನು ಹೇಳ್ತಾನೆ. ಆದರೆ ಅದೇ ಮಗು ಒಂದು ಸೆಂಟೆನ್ಸಲ್ಲಿ ಹೇಳೋ ಅಂಥದ್ದನ್ನು ಒಂದು ಅರ್ಧ ಗಂಟೆ ಥರ ಹೇಳೋ ಅಂಥ ಶಕ್ತಿ ಇರುತ್ತೆ. ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾರಲ್ಲ ಹೆಣ್ಮಕ್ಳು, ಎಕ್ಸ್ಪೆಕ್ಟ್ ಮಾಡೋದದೇ. ಈ ನನ್ನನ್ನು ವರ್ಣನೆ ಮಾಡು ಅಂತಂದರೆ ಅವ್ನಿಗೆ ವರ್ಣನೆ ಮಾಡೋಕ್ಕೆ ಬರೋದಿಲ್ಲ, ಆಗಲ್ಲ ಅದು, it is not possible. ಆವಾಗ ಮೊದಲೆಲ್ಲ ಮಾಡ್ತಾ ಇದ್ದೆ ಅಂದರೆ ಅದು ಪ್ರಿಪೇರ್ ಮಾಡ್ಕೊಂಡಿರ್ತಾರೆ ಅವರು. ಮೊದಲು ಒಂಥರ ಹೋಮ್ ವರ್ಕ್ ಮಾಡಿರ್ತಾರೆ, ಈಗ ವರ್ಣನೆ ಹಿಂಗೆ ಮಾಡಬೇಕು ಅಂತ. ಸೊ ಅದನ್ನು ಹೆಂಗೋ ಜ್ಞಾಪಕ ಮಾಡ್ಕೊಂಡು ಹೇಳ್ತಾರೆ, ಆಗುತ್ತೆ. ಮದುವೆ ಆದಮೇಲೆ ಮರ್ತೋಗುತ್ತೆ. ಏಕೆಂತಂದರೆ ನಮ್ಮದು ಮೆಮೊರಿ ಹೆಂಗೆ ಅಂತಂದರೆ, ಮಕ್ಕಳಿಗೆ ಕೇಳಿ ನಿಮಗೆ ಗೊತ್ತು, ಎಕ್ಸಾಮ್ವರೆಗೂ ಚೆನ್ನಾಗಿ ಓದಿರ್ತಾರೆ ಅವರು. ಎಕ್ಸಾಮ್ ಬರೆದು ನೀವು ಬಂದರೆ ಫಸ್ಟ್ ರ್ಯಾಂಕ್ ನೀವು ಸ್ಟೂಡೆಂಟನ್ನು ಕೇಳಿ ಮಗಪ್ ಮಾಡೋ ಅಂಥವ್ರಾದರೆ, ಅವನು ಒಂದು ವಾರ ಆದಮೇಲೆ ಅವನ್ನ ಕೇಳಿ ಅವನು ಆನ್ಸರ್ ಮಾಡೋಕ್ಕಾಗಲ್ಲ ಅವನಿಗೆ. ಏಕೆಂತಂದರೆ ಅಲ್ಲಿ ಅವನು ಡೆಲಿವರ್ ಮಾಡಿದ್ಮೇಲೆ ಅದು ಮುಗೀತು ಅಂತ ಆ ಮೆಮೊರಿಲಿ ಅದು ಡಿಲೀಟ್ ಆಗಿಬಿಡುತ್ತೆ ಆ ಫೈಲ್. ಇದು ಹಾಗೇನೆ ಮೊದಲೆಲ್ಲ ಯಾಕೆ ಅಷ್ಟೊಂದು ಮೊದಲು ಇಲ್ಲಿ ಪ್ರಾಬ್ಲಮ್ ಆಗ್ತಿರೋದೇ ಹಂಗೆ. ಯೂತಲ್ಲಿ ಏನಾಗ್ಬಿಡುತ್ತೆ ಅಂದರೆ, ಮೊದಲು ಬೇರೆ ಥರ ಇದ್ದೆ, ಇವಾಗ ನೀನು ಬೇರೆ ಥರ ಇದೆಯಾ, ಮೊದಲು ನೀನು ನನ್ನ ತುಂಬ ಪ್ರೀತಿ ಮಾಡ್ತಿದ್ದೆ, ಇವಾಗ ನಾನು ಮಾಡ್ತಾ ಇಲ್ಲ. ಎಲ್ಲದೂ ಅಷ್ಟೇ, ಪ್ರೀತಿ ಹಂಗೆ ಇರುತ್ತೆ, ಏನೂ ಬದಲಾವಣೆ ಆಗಿರಲ್ಲ. ಆದರೆ ಮೊದಲು ಅದಕ್ಕೆ ಪ್ರಿಪೇರ್ ಆಗಿರ್ತಾರೆ ಅವರು. ಪ್ರಿಪೇರ್ ಆಗಿ ವರ್ಣನೆ ಮಾಡೋಕ್ಕೆಲ್ಲ ಮಾಡಿ ವರ್ಬ್ಯಾಟಮ್ ಆಗಿ ಹೊಗಳಿ ಮಾಡಿ ಎಲ್ಲದಕ್ಕೂ ರೆಡಿಯಾಗಿ ಮೆಂಟಲಿ ಮಾಡಿರ್ತಾರೆ. ಡೆಲಿವರ್ ಆದಮೇಲೆ ಮುಗೀತಲ್ವ ಅದು, ಸೊ they forget. ಇಲ್ಲಿ ಇವರು ಇಲ್ಲ, ನೀನು ಮೊದಲು ಆ ಥರ ಇದ್ದೆ, ಇವಾಗ ಈ ಥರ ಇದೆಯಾ, ಸೊ ನೀನು ನಿನಗೇನೋ ಬೇರೆ ಅಫೇರ್ ಇರ್ಬೋದು, ಅಥವಾ ನನ್ನ ಕಡೆ ಗಮನ ಕೊಡದೇ ಇರ್ಬೋದು, ನನ್ನ ನೆಗ್ಲೆಕ್ಟ್ ಮಾಡ್ತಾ ಇದೆಯಾ, ನನ್ನ ಮೇಲೆ ಪ್ರೀತಿ ಇಲ್ಲ, ಇದೇನೂ ಇರೋದಿಲ್ಲ. ನಾವೆಲ್ಲ ಇದು ಆ್ಯಂಟಿಸಿಪೇಟ್ ಮಾಡೋದು ನೆಗೆಟಿವ್ ಥಿಂಕಿಂಗ್ ಇದು. ಇದೇನೂ ಇರಲ್ಲ. ಅಲ್ಲಿ ರಿಯಾಲಿಟಿ ಏನು ಅಂತಂದರೆ ಫಸ್ಟ್ ಅರ್ಥ ಮಾಡ್ಕೋಬೇಕು, ಅವರಿಗೆ ಹೊಗಳಕ್ಕೆ ಬರಲ್ಲ ಅನ್ನೋದು ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು. ಸಾಹಿತಿಗಳನ್ನ ಬಿಟ್ಬಿಡಿ, ಅವ್ರು ಹೊಗಳುತ್ತಾರೆ, ಅವರು ಎಲ್ಲ ಕವನ ಎಲ್ಲ ಗೊತ್ತಿರುತ್ತೆ, ಅದು ಬಿಟ್ಟು ಆರ್ಡಿನರಿ ಅದರ್ ಪೀಪಲ್ ಅವ್ರನ್ನ ಮಾಡೋಕ್ಕೆ ಆಗೋದಿಲ್ಲ ಅದು. ಆಮೇಲೆ ಇನ್ನೊಂದು ಬಹಳ ಮುಖ್ಯವಾದದ್ದು ಎಮೋಷ್ನಲ್ ಮೆಮೊರಿ ಅನ್ನೋದು ಹೆಂಗಸರಿಗೆ ತುಂಬ ಇರುತ್ತೆ. ಎಮೋಷ್ನಲ್ ಮೆಮೊರಿ, ಅವರು ಮದುವೆ ಆಗ್ಬೇಕಾದ್ರೆ ಹುಟ್ಟಿರೋ ಸೀರೆ ಕಲರ್ ಗೊತ್ತು, ಮತ್ತು ಎಮೋಷನ್ಸ್ ಇರುತ್ತೆ ಅದ್ರ ಜೊತೆ. ಇವನು ಆ ಕೋಟ್ನ ತೆಗೆದೆಲ್ಲ ಎಸ್ತಿರ್ತಾನೆ, ಇವಳಿಗೆ ಬೇಜಾರು, ನಮ್ಮ ಮದುವೆ ಆಗಿರೋಂಥದ್ದು ರಿಸೆಪ್ಷನಲ್ಲಿ ಹಾಕಿದ್ದು ಕೋಟನ್ನ ತೆಗೆದು ಎಸ್ಬೇಕಾದ್ರೆ ನೀನು ನನ್ನ ನೆಗ್ಲೆಕ್ಟ್ ಮಾಡ್ತಾ ಇದೆಯಾ, ನಮ್ಮ ಮದುವೆ ಬಗ್ಗೆ ನಿನಗೆ ಪ್ರೀತಿನೇ ಇಲ್ಲ. ಅದಲ್ಲ, ಅದು ಜ್ಞಾಪಕನೇ ಇರಲ್ಲ. ಅದು ಯಾವ ಕೋಟು, ಮದುವೆ ಕೋಟ, ಇನ್ಯಾವ ಕೋಟು, ಅಥವಾ ಇವ್ರ ಅಪ್ಪ ಕೊಡ್ಸಿರೋದು ಏನಾರು ಆಗ್ಬಿಟ್ರೆ ನಮ್ಮಪ್ಪ ಕೊಡಿಸಿದ್ದು ಅಂತ ನೀನು ಎಸ್ದುಬಿಟ್ಟಿದ್ಯಾ, ಅವ್ರಿಗೆ ಅಪ್ಪ ಕೊಡಿಸಿದ್ದ ಚಿಕ್ಕಪ್ಪ ಏನೂ ಜ್ಞಾಪಕ ಇರಲ್ಲ ಕಂಪ್ಲೀಟ್ಲಿ. ನಿಜವಾಗ್ಲೂ ಅದು this is the fact, ಇದು ರಿಯಾಲಿಟಿ. ಜ್ಞಾಪಕ ಇರೋದಿಲ್ಲ. ಎಮೋಷ್ನಲ್ ಮೆಮೊರಿ ಅಂತ ನಾನು ಏನು ಹೇಳಿದೆ ಅಲ್ವಾ, ಇವಳು ಈಕೆ ಹೇಳ್ತಾ ಇರ್ತಾಳೆ, ನಮ್ಮ ಮೊದಲನೇ ಮಗ ಹುಟ್ಟಿದಾಗ ನೋಡಿ ಆ ಹಾಸ್ಪಿಟ್ಲಲ್ಲಿ ಹಂಗಿತ್ತು ಅಂದರೆ ಅವನಿಗೆ <laughs> ಜ್ಞಾಪಕನೇ ಇರೋದಿಲ್ಲ ಅದು. ಸೊ ಆ ಮೆಮೊರಿ ಇರೋದಿಲ್ಲ, ಎಮೋಷ್ನಲ್ ಮೆಮೊರಿಗಳು ಇರೋದಿಲ್ಲ. She expects lot of emotional memory. Birthday ಆಗಿರ್ಬೋದು, ವೆಡ್ಡಿಂಗ್ ಆ್ಯನಿವರ್ಸರಿ ಆಗಿರ್ಬೋದು, ಈ ಥರದ್ದು ಏನೇನೇನೇನೋ ಸಣ್ಣ ಸಣ್ಣದನ್ನು ತುಂಬ ಸೂಕ್ಷ್ಮ ಅಂತ ಅಂತೀವಲ್ಲ, ಅದು ಹೆಣ್ಮಕ್ಳು ತುಂಬ ಸೂಕ್ಷ್ಮವಾಗಿರ್ತಾರೆ. ತುಂಬ ಇದು ಮೇಲೆ ನೋಡೋಕ್ಕೆ ಏನು ಅಲ್ಲ ಅನ್ನೋದ್ರಲ್ಲಿ ಒಳಗಡೆ ಅದೇನೋ ಒಂದು ಸೂಕ್ಷ್ಮತೆನ ಕಂಡಿಡ್ಕೊಳ್ಳೋ ಅಂಥ ಶಕ್ತಿ ಹೆಣ್ಮಕ್ಳಿಗಿರುತ್ತೆ. ಆಮೇಲೆ ಅದನ್ನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಅದು ಯಾವಾಗ ಆಗೋದಿಲ್ಲ. ಸೊ ಅವಾಗ ನ್ಯಾಚುರಲಿ ಒಂದು ಇದಾಗುತ್ತೆ, ಕ್ಲ್ಯಾಶಸ್ಸು ಇದು ಎಲ್ಲ ಆಗಂಥದ್ದು. ಆಮೇಲೆ their priority will change because of the neuroplasticity. ಹೆಣ್ಮಕ್ಳಿಗಾಗೇನೆ ಇವತ್ತಿನ ದಿನ ಯಾವುದೋ ಒಂದು ಇಷ್ಟ ಆಯಿತು ಅಂತಂದರೆ ಅದೇ ಇಷ್ಟ ಆಗಬೇಕು ಅಂತ ಏನಿಲ್ಲ. ಆದರೆ ಗಂಡಸು ಸ್ಟೀರಿಯೋ ಟೈಪ್ ಅವನು, ಒಂದೇ ಥರ, ಒಂದೇ ಇದು ಏನಿಲ್ಲ, ಅದೇ ಕಲರ್ ಅಂದರೆ ಅವ್ನ ಜೀವನ ಪೂರ್ತಿ ಅದೊಂದೇ ಕಲರ್. ಎಷ್ಟೋ ಜನ ನೋಡಿದ್ದೀನಿ, ಅವರು ಲೈಫ್ ಟೈಮು ಒಂದೇ ಕಲರ್ ಶರ್ಟನ್ನೇ ಹಾಕ್ಕೊಂಡಿದ್ದಾರೆ ಎಷ್ಟೋ ಜನ ಗಂಡಸರಲ್ಲಿ. ಆದರೆ ಹೆಂಗಸರಲ್ಲಿ ಎಲ್ಲರೂ ನೀವು ನೋಡಿದ್ದೀರಾ, ಆ ಮ್ಯಾನುಫ್ಯಾಕ್ಚರರ್ಗೆ ತಲೆ ಕೆಟ್ಟೋಗ್ತಿರ್ ನಿಜವಾಗ್ಲೂ. ಅವ್ರಿಗೆ ಎಷ್ಟು ಟಫ್ ಅಂದರೆ ಹೆಂಗಸರಿಗೆ ಇಷ್ಟ ಆಗೋಂಥ ಕಲರು ಡಿಸೈನು ಎಷ್ಟು ತಲೆ ಕೆಡಿಸ್ಕೋಬೇಕದು ಅಂದರೆ ಅವ್ರ ಪ್ರಯಾರಿಟಿಗಳು ಚೇಂಜ್ ಆಗ್ತಾ ಇರುತ್ತೆ. ಇದು ಏನು ಅಂದರೆ ಒಂದು ಮೋನೋ ಒಂದೇ ಥರ ಸ್ಟೀರಿಯೋ ಟೈಪ್ ನಡೀತಾ ಇರುತ್ತೆ, ಏರಿಲ್ಲ ಪೇರಿಲ್ಲ, ಏರಿಳ್ತಾ ಇಲ್ಲ. ಹಾಗಾಗಿ this is another very important thing. ಅದನ್ನು ಸ್ವಲ್ಪ ನಾವು ಅರ್ಥ ಮಾಡ್ಕೊಂಡ್ರೆ ತುಂಬ ಅದ್ಭುತವಾಗಿದೆ. ಅವರೇ ಬೇರೆ ಥರ, ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ, ನೀವೇ ಬೇರೆ ಥರ, ಬೋತ್ ಅಕ್ಸೆಪ್ಟ್ ಮಾಡ್ಕೊಳ್ತಾ ಬರಬೇಕು. ಮತ್ತು ಈ ಬ್ರೈನ್ ಡೆವಲಪ್ಮೆಂಟ್ ಎಲ್ಲ ಏನಾಗುತ್ತೆ ಅಂತಂದರೆ ಇಂಟ್ರಾ ಯೂಟರೈನ್ ಅಂತ, ಅಂದರೆ ಗರ್ಭಾವಸ್ಥೆಯಲ್ಲಿ ಇದ್ದಾಗಲೇ ಈ ಥರ ಬ್ರೈನ್ ಇದರಲ್ಲೆಲ್ಲ ಸ್ವಲ್ಪ ಬದಲಾವಣೆಗಳು ಆಗ್ತಾ ಬರುತ್ತೆ. ತುಂಬ ನೋಡಿದ್ರೆ ಗಾತ್ರ ಇದರಲ್ಲಿ ಒಂದು ಸ್ವಲ್ಪ ದೊಡ್ಡದು, ಬೇರೆ ಏನೇನೋ ಬದಲಾವಣೆ ಕಾಣಲ್ಲ, ಬಟ್ ತುಂಬ ಸೂಕ್ಷ್ಮವಾಗಿ ನೋಡಿದ್ರೆ ಬದಲಾವಣೆಗಳು ಒಂದೊಂದು ಸ್ಟ್ರೆಂಥನ್ ಆಗಿರುತ್ತೆ ಒಂದೊಂದು ಏರಿಯಾ ಅಂತ ಅನ್ಬೋದು. ಕಾರಣ ಏನಂತಂದರೆ ಪುರುಷರಲ್ಲಿ ಟೆಸ್ಟೋಸ್ಟಿರಾನ್ ಹಾರ್ಮೋನ್ ಬಿಡುಗಡೆ ಆಗುತ್ತೆ ಟೆಸ್ಟಿಸಿಂದ, ಮಹಿಳೆಯರಲ್ಲಿ ಎಸ್ಟ್ರೋಜನ್ ಬಿಡುಗಡೆ ಆಗುತ್ತೆ. ಪುರುಷರಲ್ಲೂ ಸ್ವಲ್ಪ ಎಸ್ಟ್ರೋಜನ್ ಬಿಡುಗಡೆ ಆಗುತ್ತೆ, ಮಹಿಳೆಯರಲ್ಲೂ ಸ್ವಲ್ಪ ಟೆಸ್ಟೋಸ್ಟಿರಾನ್ ಆಗುತ್ತೆ. ಬಟ್ ನೀವು ಅದರದ್ದು ಜಾಸ್ತಿ ಇದು ನೋಡ್ತು ಅಂದರೆ ಇಬ್ಬರಲ್ಲೂ ಇರುತ್ತೆ, ಬಟ್ ಪ್ರಮಾಣ ಪುರುಷ ಅಂದಾಗ ಟೆಸ್ಟೋಸ್ಟಿರಾನ್ ಜಾಸ್ತಿ ಇರಬೇಕು, ಮಹಿಳೆಯಲ್ಲಿ ಎಸ್ಟ್ರೋಜನ್ ಜಾಸ್ತಿ ಇರಬೇಕು.
ಪ್ರಮಾಣ.
ಈ ಟೆಸ್ಟೋಸ್ಟಿರಾನ್ ಎಸ್ಟ್ರೋಜನ್ನಿಂದನೇ ನಮ್ಮ ಬ್ರೈನಲ್ಲಿ ಆ ನ್ಯೂರಾನಲ್ ನೆಟ್ವರ್ಕಲ್ಲಿ ಬದಲಾವಣೆಗಳು ಆಗೋದು. ಅದಕ್ಕೆ ನೋಡಿ, ಹುಡುಗ ಅದು ಸಣ್ಣ ಮಗು ಅಂತಂದರೆ he is a very aggressive, ಮತ್ತು ರಿಸ್ಕ್ ತಗಂತಾರೆ ಅವರು. ಗಂಡು ಮಕ್ಕಳೇ ಹಾಗೇನೆ ರಿಸ್ಕ್ ಮಾಡ್ತಾರೆ ಅವರು. ಹೆಣ್ಮಕ್ಳು ವೆರಿ ಪ್ರೊಟೆಕ್ಟಿವ್. ನೀವು ಭಾಳ ಅದ್ಭುತವಾಗಿರುತ್ತೆ. ಈಗ ನೀವು ಟೂ ವೀಲರಲ್ಲಿ ಹೋಗ್ತಾ ಇದ್ರೆ ರ್ಯಾಶ್ ಆಗಿ ಹೋದರೆ ಗ್ಯಾರಂಟಿ ಹುಡುಗನೇ ಅವನು. ಅವ್ನು ಹೆಲ್ಮೆಟ್ ಏನೇ ಹಾಕಿರಲಿ ಅದು ಸ್ಲೋ ಸ್ಟಡಿ ಆ ಕಡೆ ಈ ಕಡೆ ನೋಡ್ಕೊಂಡು ಹೋಯ್ತು ಅಂದರೆ ಹೆಣ್ಣು ಹುಡುಗಿನೇ ಅದು.
ಕರೆಕ್ಟ್.
ಖಂಡಿತ. ಅದು ಒಂದ್ಸಲ ಹೀಗೆ ನಾವು ಎಲ್ಲೋ ಹೋಗ್ಬೇಕಾದ್ರೆ ಒಂದು ದೊಡ್ಡ ಕಾರದು, ಯಾವುದೋ ಒಂದು XUV ಥರನೇ, ಆ XUV ಕಾರ್ನ ಒಂದು ಸಿಲಿಂಡ್ರ್ ತುಂಬಿರೋ ಲಾರಿ ಓವರ್ಟೇಕ್ ಮಾಡ್ಕೊಂಡೋಯ್ತು. XUV ಕಾರ್ನ ಸಿಲಿಂಡ್ರ್ ಇರೋಂಥ ಲಾರಿ ಓವರ್ಟೇಕ್ ಮಾಡ್ಕೊಂಡೋಯ್ತು. ಆವಾಗ ನನ್ನ ಪಕ್ಕ ನನ್ನ ಮಗ ಅಂದ, ಅಮ್ಮ ಅದು ಹುಡುಗಿನೇ ಡ್ರೈವ್ ಮಾಡ್ತಾ ಇರೋದು ಅಂತ. ಯಾಕೆಂದರೆ XUV ಎಷ್ಟು ಫಾಸ್ಟ್ ಇರುತ್ತೆ, ಸಿಲಿಂಡ್ರದ್ದು ಸ್ಲೋ, ಅದು ಓವರ್ಟೇಕ್ ಮಾಡಬೇಕಂದ್ರೆ ಅದು ಹುಡುಗಿನೇ ಕಣಮ್ಮ ಅಂತ. ಏಯ್ ಇಲ್ಲ ಬಿಡು ನೋಡೋಣ ಅಂತ ನೋಡಿದ್ರೆ ಒಂದು ಹುಡುಗಿ ಡ್ರೈವ್ ಮಾಡ್ತಾ, ಅಂದರೆ ತಪ್ಪು ಅಂತಲ್ಲ, ವೆರಿ ಸ್ಟಡಿ, ಕೇರ್ಫುಲ್ ಆಗಿರ್ತಾರೆ ಮತ್ತು ಸೂಕ್ಷ್ಮಗಳನ್ನು ಗಮನಿಸ್ತಾರೆ. ಇದು ಹಂಗಲ್ಲ, ಗಂಡಸ್ರದ್ದು because of ಟೆಸ್ಟೋಸ್ಟಿರಾನು ಆ ಚೇಂಜಸ್ ಆಗಿರೋದ್ರಿಂದ ರಿಸ್ಕ್ ಮಾಡ್ತಾರೆ, ಅಗ್ರೆಸಿವ್ ಬಿಹೇವಿಯರ್, ರ್ಯಾಶ್ ಡ್ರೈವಿಂಗ್, ಆಕ್ಸಿಡೆಂಟ್ಸ್ಗಳೆಲ್ಲ ತುಂಬ ಜಾಸ್ತಿ ಆಕ್ಸಿಡೆಂಟ್ ಆಗೋದು ನೀವು ನೋಡಿ, ಅದೆಲ್ಲ ಹುಡುಗರುಗಳದ್ದೇನೆ. ಹುಡುಗಿರಲ್ಲಿ ಆಗುತ್ತೆ ಅಪರೂಪ, ಕೆಲವು ಸಲ ಏನೇನೋ ಬೇರೆ ತಂದ್ರಲ್ಲ, ಆದರೆ ಮೆಜಾರಿಟಿ ಆಗೋದು ರಿಸ್ಕ್ ಇರುತ್ತೆ, ಇದಿರುತ್ತೆ. ಅದೇ ಥರ ಈ ಕಮ್ಯುನಿಕೇಷನ್ ಸ್ಕಿಲ್ ಆಗಿರ್ಬೋದು, ವರ್ಬ್ಯಾಟಮ್ ಆಗ್ಬೋದು, ಎಮೋಷನಲ್ ಆಗ್ಬೋದು, ಇದೆಲ್ಲ ಬದಲಾವಣೆಗಳು ಆಗಿರೋದಕ್ಕೆ ಕಾರಣ ಹಾರ್ಮೋನ್ಸ್ಗಳು.
ಹೆಂಗಸರಲ್ಲಿ ಎಸ್ಟ್ರೋಜನ್ನು ಮತ್ತು ಪ್ರೊಜೆಸ್ಟ್ರಾನ್ ಇದೆಯಲ್ಲ, ಭಾಳ ತಿಳ್ಕೊಂಡಿರ್ಬೇಕು ಪ್ರತಿಯೊಬ್ಬ ಗಂಡಸು. ಏನಕ್ಕೆ ಈ ವಿಚಾರ ತಿಳ್ಕೊಂಡಿರ್ಬೇಕು ಅಂತಂದರೆ, ಮೂಡ್ ಸ್ಟೆಬಿಲೈಸರು ಸೆರೋಟೋನಿನ್ ನಿಮಗೆ ಗೊತ್ತಿದೆ. ಈ ಸೆರೋಟೋನಿನ್ ಹಾರ್ಮೋನು ಹೆಣ್ಣು ಮಕ್ಕಳಿಗೆ ತುಂಬ ಚೆನ್ನಾಗಿ ಬಿಡುಗಡೆ ಆದರೆ ಅವ್ರ ಮೂಡು ಚೆನ್ನಾಗಿರುತ್ತೆ.
ಓಕೆ ಓಕೆ
ಅದೇನಾದರೂ ಸೆರೋಟೋನಿನ್ ಹಾರ್ಮೋನು ಬಿಡುಗಡೆ ಆಗೋದ್ರಲ್ಲಿ ಏರುಪೇರಾಯಿತು ಅಂದರೆ ಅವ್ರ ಮೂಡು ತುಂಬ ಹಾಳಾಗಿರುತ್ತೆ. ಅಂಥ ಸಂದರ್ಭದಲ್ಲೇ ಬೇಕಾದಷ್ಟು ಕ್ಲ್ಯಾಶಸ್ಗಳಾಗುತ್ತಲ್ಲ, ಅದೆಲ್ಲ ಆಗೋದು ಮೂಡ್ ಸ್ಟೆಬಿಲೈಸರು ಸರಿ ಇರಲ್ಲ.
ಅದು ಏನಾದರೂ ಸಂದರ್ಭ ಇದೆಯಾ ಅದಕ್ಕೆ?
ಸಂದರ್ಭ ಅಂತಂದರೆ ಈಗ ಮೆನ್ಸ್ಟ್ರೇಷನ್ ಪೀರಿಯಡ್ಸ್ ಟೈಮಲ್ಲಿ ಅದು ಮೂಡ್ ತುಂಬ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ, ತುಂಬ ಫ್ಲಕ್ಚುಯೇಟ್ ಆಗ್ತಿರುತ್ತೆ ಆ ಪ್ರೆಗ್ನೆನ್ಸಿ ಇದರಲ್ಲಿ.
ಪೀರಿಯಡ್ಸ್ ಟೈಮಲ್ಲಿ,
ಆಮೇಲೆ ಡೆಲಿವರಿ ಆದಮೇಲೆ ಪೋಸ್ಟ್ ಪಾರ್ಟಮ್ ಸೈಕೋಸಿಸ್ ಅಂತೆಲ್ಲ ಅಂತಾರೆ. ಸಿಕ್ಕಾಪಟ್ಟೆ ಒಂಥರ ಮೆಂಟಲಿ ವೀಕ್ ಆಗಿರ್ತಾರೆ, ಬ್ಲಡ್ ತುಂಬ ಡೆಲಿವರಿ ಆದಾಗೆಲ್ಲ ಹೋಗಿರುತ್ತೆ, ಮತ್ತು ಹಾರ್ಮೋನ್ ಇಂಬ್ಯಾಲೆನ್ಸ್ ತುಂಬ ಆಗ್ಬಿಟ್ಟಿರುತ್ತೆ. ಪ್ರೆಗ್ನೆನ್ಸಿ, ಮೆನ್ಸ್ಟ್ರೇಷನ್ನು, ಮೆನೋಪಾಸು, ಪೋಸ್ಟ್ ಪಾರ್ಟಮ್ಮು ಇಂಥದ್ದು ಏನೇನಿರುತ್ತೆ.
ಪೋಸ್ಟ್ ಪಾರ್ಟಮ್ ಅಂದರೆ?
ಪೋಸ್ಟ್ ಪಾರ್ಟಮ್ ಅಂತಂದರೆ ಡೆಲಿವರಿ ಆದಮೇಲೆ ತುಂಬ ಸೆನ್ಸಿಟಿವ್ ಇರ್ತಾರೆ ಅವರು.
ಓಕೆ ಓಕೆ
ನೋಡಿ, ಆವಾಗಲೇ ಏನೇನೋ ತೊಂದರೆಗಳು ಅವೆಲ್ಲ ಆಗೋದು. ಏನಕ್ಕೆ ಅಂತಂದರೆ ಹಾರ್ಮೋನು ಕಂಪ್ಲೀಟ್ ಏನಿರುತ್ತೆ ಆ ಪ್ರೆಗ್ನೆನ್ಸಿಲಿ ಇದ್ದಾಗ ಕಂಪ್ಲೀಟ್ ಚೇಂಜ್ ಆಗಿಬಿಡುತ್ತೆ.
ಅದೇ ಗರ್ಭಿಣಿ ಸನ್ನಿ ಅಂತ ಕರೀತಾರಲ್ಲ, ಏನೋ ಒಂದು ಆ ಥರ ಆಗ್ತಾರೆ ಆಮೇಲೆ.
ಹೌದು, ಹೌದು, ಗರ್ಭಿಣಿ ಸನ್ನಿನೇನೆ ಪೋಸ್ಟ್ ಪಾರ್ಟಮ್ ಸೈಕಾಸಿಸ್.
ಹಾಂ, ಸೊ ಹಿಂಗಾಗಿ ನಮ್ಮಲ್ಲಿ ಬಾಣಂತನ ಅನ್ನೋದೊಂದು ಕಾನ್ಸೆಪ್ಟ್ ಅದ್ರ ಸಲುವಾಗಿ ಅನ್ಸುತ್ತೆ. ಅವ್ರನ್ನ ತುಂಬ ಚೆನ್ನಾಗಿ
ಖಂಡಿತ ಅವ್ರನ್ನ ತುಂಬ ಚೆನ್ನಾಗಿ ತುಂಬ ಕೇರ್ಫುಲ್ಲಾಗಿ ನೋಡ್ಕೊಂತಾರೆ. ಸರಿಯಾಗಿ ಯಾವಾಗ ಆಗಲ್ಲ ಅದು, ಆವಾಗಲೇ ಎಲ್ಲ ತೊಂದರೆಗಳು ಶುರು ಆಗ್ಬಿಡುತ್ತೆ, ಅಲ್ಲಿಂದ ಶುರು ಆಗ್ಬಿಡುತ್ತೆ. ಆ ಟೈಮು ವೆರಿ ಕ್ರಿಟಿಕಲ್ ಅದು. ಗರ್ಭಿಣಿ ಮತ್ತು ಮಗು ಆದ ನಂತರ ಇವೆರಡು ತುಂಬ ಕ್ರಿಟಿಕಲ್ ಟೈಮ್. ಇದರ ನಂತರ ತುಂಬ ಚೆನ್ನಾಗಿ ನೋಡ್ಕೋಬೇಕು ಅವಾಗ, ಅವ್ರಿಗೇನು ತೊಂದರೆ ಆಗದಿದ್ದಂಗೆ, ಇದಾಗದೇ ಇದ್ದಂಗೆ ಅಂಥ ಸಂದರ್ಭ. ಏಕೆಂದರೆ ಹಾರ್ಮೋನ್ ವೇರಿಯೇಷನು ತುಂಬ ಇರುತ್ತೆ, ಹಾಗಾಗಿ ವೆರಿ ಕ್ರಿಟಿಕಲ್ ಅನ್ಬೋದು. ಮತ್ತು ಮೆನೋಪಾಸಲ್ ಈ ನಿಲ್ತಾ ಇರುತ್ತೆ ನೋಡಿ ಮೆನ್ಸ್ಟ್ರೇಷನ್ ಎಲ್ಲ, ಆವಾಗಲೂ ಅಷ್ಟೇ ಹಾರ್ಮೋನ್ ಇಂಬ್ಯಾಲೆನ್ಸ್ ತುಂಬ ಇರುತ್ತಲ್ಲ, ತುಂಬ ಮೂಡ್ ಫ್ಲಕ್ಚುಯೇಟ್ ಆಗ್ತಿರುತ್ತೆ ಸಿಕ್ಕಾಪಟ್ಟೆ. ಅದು ಅನ್ಬೇರಬಲ್ ಇರುತ್ತದು, ಅವ್ರಿಗೆ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗ್ತಿರಲ್ಲ. ತುಂಬ ಕೋಪ ಮಾಡ್ಕೊಳ್ಳೋದು, ಕಿರಿಕಿರಿ ಅನ್ನೋದು, ಕಿರಿಕಿರಿ ಮಾಡೋದು, ಸಿಡುಕೋದು, ಆಮೇಲೆ ವಿನಾಕಾರಣ ಎಲ್ಲರ ಮೇಲೂ ಕೋಪ ಮಾಡ್ಕೊಂಡು ವಿನಾಕಾರಣ ಅಳೋದು, ವಿನಾಕಾರಣ ನನಗೆ ನೀವು ಬೇಡ ಅನ್ಸ್ತ, ಬೇಡವಾಗಿದೆ, ನಾನು ಮಕ್ಳಿಗೂ ನನ್ನ ಬಗ್ಗೆ ಪ್ರೀತಿ ಇಲ್ಲ, ಗಂಡನಿಗೂ ಪ್ರೀತಿ ಇಲ್ಲ, ಇದೆಲ್ಲ ತುಂಬ ಕಾಮನ್. ಇಲ್ಲಿ ಏನೂ ಆಗಿರಲ್ಲ, ಆ್ಯಕ್ಚುಲಾಗಿ ಏನೂ ಆಗಿಲ್ಲ. ನಮ್ಮ ಭಾರತೀಯ ಸಮಾಜದಲ್ಲಿ ಈ ಎಕ್ಸ್ಟ್ರಾ ಮೆರೈಟಲ್ಲು ನಿಮ್ಮ ಸೀರಿಯಲ್ಗಳಲ್ಲೆಲ್ಲೇ ಇರುತ್ತೆ ಹೊರತು ನಿಜ ಜೀವನದಲ್ಲಿ ನಿಜವಾಗ್ಲೂ ಅಂಥ ಒಂದು ದುಸ್ಥಿತಿಗೆ ಎಲ್ಲೂ ಯಾವ ಫ್ಯಾಮಿಲಿನೂ ಬಂದಿಲ್ಲ. ಸೀರಿಯಲಲ್ಲೇ ತೋರಿಸ್ತಾರೆ 2 3 ಎಲ್ಲ, ಬಟ್ ರಿಯಾಲಿಟಿ ನಾವು ನೋಡಿದಾಗ ಎಲ್ಲೂ ಹಂಗೇನಿಲ್ಲ. ಎಲ್ಲೋ ಒಂದೊಂದು ಕಡೆ ನೋಡ್ಬೋದು. ಎಲ್ಲಿ ಅಂತಂದರೆ ತುಂಬ ಪಬ್ಲಿಕ್ ಫಿಗರ್ ಇರ್ತಾರೆ, ತುಂಬ ರಿಚ್ ಇರ್ತಾರೆ, ಅಂಥ ಕಡೆ ಅಂಥದಕ್ಕೆ ಒಂದು ಅವಕಾಶ ಇದೆ, ಆಸ್ಪದ ಇದೆ. ಅಲ್ಲೂ ಎಲ್ಲ ಅಂತ ನಾವು ಹೇಳೋಕ್ಕಾಗಲ್ಲ. ಆದರೆ ಜನಸಾಮಾನ್ಯರು ಅಂತ ನಾವು ನೋಡಿದಾಗ ಈ ಥರದ್ದು ಏನೂ ಇರಲ್ಲ. ಬಟ್ ಆ್ಯಂಟಿಸಿಪೇಟ್ ಮಾಡ್ತಾ ಬರ್ತಾರೆ, ಏನೋ ಇದೆ ನಿನಗೆ, ಅದಕ್ಕೆ ಹಿಂಗೆ ಮಾಡ್ತಾ ಇದೆಯಾ, ಅಲ್ಲಿ ಏನೂ ಇರೋದಿಲ್ಲ. ಕನ್ವಿನ್ಸ್ ಮಾಡೋಕ್ಕೆ ಹೋದ್ರೂ ಆಗಲ್ಲ. ಕಾರಣ ಏನಂತಂದರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್. ಸೊ ಹಾಗಾಗಿ ಇದೆಲ್ಲ ಒಟ್ಟಾರೆ ಸೇರ್ಕೊಂಡಿರೋದ್ರಿಂದ ಮೂಡ್ ಸ್ಟೆಬಿಲೈಸರ್ ಹೇಳಿದೆ, ಸೆರೋಟೋನಿನ್ ಹಾರ್ಮೋನು ವೇರಿಯೇಷನ್ ಆಗ್ತಾ ಇರುತ್ತೆ. ಸೊ ಅದಕ್ಕೆ ನಾವು ನಮ್ಮ ಒಂದು ಆಹಾರದ ಮೇಲೆ ಹೆಚ್ಚಿನ ಒಂದು ಗಮನ ಕೊಡಬೇಕು.
ಓಕೆ.
ಒಂದು ಒಳ್ಳೆಯ ಅಂದರೆ ಹಣ್ಣು, ಸೊಪ್ಪು, ತರಕಾರಿ, ಪ್ರೋಬಯಾಟಿಕ್ಸ್ಗಳು, ಮೊಸರು, ಮಜ್ಜಿಗೆ, ಒಳ್ಳೆ ಆಹಾರ ಸೇವನೆ ಮಾಡಿದಾಗ ಏನಾಗುತ್ತೆ, ನಮ್ಮ ಗಟ್ ಮೈಕ್ರೋಬ್ಸ್ ಚೆನ್ನಾಗಿರುತ್ತೆ. ಸೆರೋಟೋನಿನು ಅದು ತುಂಬ ಚೆನ್ನಾಗಿ ರಿಲೀಸ್ ಮಾಡೋದ್ರಿಂದ ನಮ್ಮ ಮೂಡು ಸಹ ಚೆನ್ನಾಗಿರುತ್ತೆ. ಅವಾಗ ಏನೇ ಸಣ್ಣ ಪುಟ್ಟದಾದರೂ ನಮಗೇನು ಅನಿಸಲ್ಲ. ಇಲ್ಲ ಅದು ಸೆರೋಟೋನಿನ್ ಪ್ರಮಾಣ ಕಮ್ಮಿ ಆಯಿತು ಅಂತಂದಾಗ ಇದೆಲ್ಲ ಆಟೋಮೆಟಿಕ್ಕಾಗಿ ಎಲ್ಲೋ ಒಂದು ಕಡೆ ಅದು ರಿವರ್ಟ್ ಬ್ಯಾಕ್ ಆಗ್ತಾ ಬರುತ್ತೆ. ಹಾಗಾಗಿ ಈ ಸೆರೋಟೋನಿನ್ನು ಮತ್ತು ಡೋಪಮೈನು ಇವೆಲ್ಲ ಹಾರ್ಮೋನ್ಸ್ ಬಗ್ಗೆ ತುಂಬ ಹೇಳಿದ್ದೀನಿ ನಾನು. ಆಮೇಲೆ ಎಂಡಾರ್ಫಿನ್ನು, ಈ ಹಾರ್ಮೋನ್ ವೇರಿಯೇಷನ್ಗಳಾದಾಗ್ಲೂ ಬಹಳಷ್ಟು ವ್ಯತ್ಯಾಸಗಳನ್ನು ನಾವು ನೋಡ್ಬೋದು. ಹಾಗಾಗಿ ಅದನ್ನು ಸ್ವಲ್ಪ ನಾವು ಅರ್ಥ ಮಾಡ್ಕೊತ ಬಂದರೆ ಖಂಡಿತವಾಗ್ಲೂ ಅದು ಅರ್ಥ ಆಗಬೇಕಷ್ಟೆ. ಇವಳಿಗೆ ಇಂಥ ಸಂದರ್ಭದಲ್ಲಿ ಹಿಂಗಾಗುತ್ತೆ, ಈ ಥರ ಸಂದರ್ಭದಲ್ಲಿ ಆಕೆ ಕಿರಿಕಿರಿ ಮಾಡ್ತಾಳೆ. ಸೊ ಅವಾಗ ಏನು ಅಂತಂದರೆ ಪರಿಸ್ಥಿತಿ ಗೊತ್ತಿದೆ, ಅದನ್ನು ಸ್ವಲ್ಪ ಮ್ಯಾನೇಜ್ ಮಾಡ್ತಾ ಬರಬೇಕು.
ಸೊ ಹಾಗೆ ಗಂಡು ಮತ್ತು ಹೆಣ್ಣಿನ ಮಧ್ಯೆ ವ್ಯತ್ಯಾಸ ಹೇಳಿದ್ವಿ. ಇದು ಒಂದು ಜನರಲ್ ಆಗಿ ಹೇಳಿದ್ರು ಕೂಡ ಇದರಲ್ಲಿ ಎಕ್ಸೆಪ್ಷನ್ ಕೂಡ ಇರ್ಬೋದು ಅಲ್ವಾ ಮೇಡಮ್? ಅಂದರೆ ಈಗ ನಾನು ಕೆಲವೊಂದು ಅಬ್ಸರ್ವ್ ಮಾಡಿದ್ದೀನಿ. ಈಗ ನಮ್ಮನೇಲೆ ನನ್ನ ಹೆಂಡತಿ ಅವಳೆಷ್ಟು ಒಂದು ಕೆಲಸ ಫೋಕಸ್ ಅಂತಂದರೆ ಅವಳು ಇಡೀ ಜಗತ್ತನ್ನೇ ಮರೆತು ಬಿಡ್ತಾಳೆ. ನಾನು ಹಾಗಲ್ಲ, ನಾನು multitasking ಇದ್ದೀನಿ. ನಾನು ಓದ್ತಾ ಇದ್ದರೆ ನನಗೆ ಹಾಲು ಇಟ್ಟಿದ್ದು ಗೊತ್ತಿರುತ್ತೆ, ಓಕೆ ಗ್ಯಾಸ್ ಆಫ್ ಆಗಿದೆಯಾ ಎಲ್ಲ ನಾನು ಅಬ್ಸರ್ವ್ ಮಾಡ್ತಿರ್ತೀನಿ.
ಹೌದು,
ಇನ್ನು ಆಫೀಸಲ್ಲಿ ಕೆಲಸ ಅಂದರೆ ತುಂಬ ಜನ ಇರ್ಬೋದೇನೋ, ನೆಕ್ಸ್ಟ್ ಏನು ಒಂದು ಎಕ್ಸ್ರೇ ಶೂಟಿಂಗ್ ಇದೆ, ಆಮೇಲೆ ಏನೋ ಇದೆಲ್ಲ ನಾನು ಯೋಚನೆ ಮಾಡ್ತಿರ್ತೀನಿ, ಮಾಡಬೇಕಾಗುತ್ತೆ ನಮ್ಮ ಒಂದು ಪೊಸಿಷನ್ಲಿ.
ಅದು ತುಂಬ ಅಪರೂಪ. ಇದು ಗಂಡಸರಲ್ಲಿ multitasking ಅಪರೂಪ ಇಲ್ಲ ಅಂತ ನಾನು ಅದೇ ಹೇಳಿದೆ, ಇರ್ತಾರೆ.
ಹಾಂ,
ಅದು ನೀವು ಡೆವಲಪ್ ಮಾಡ್ಕೊಂಡಿದ್ದೀರಾ.
ಅಲ್ಲ, ಅದು ಪ್ರೊಫೆಷನಲ್ ರಿಕ್ವೈರ್ಮೆಂಟ್ ಕೂಡ ಇರುತ್ತೆ.
ಎಸ್,
ಈಗ ನಾವು ಜರ್ನಲಿಸ್ಟು ಅಂತಂದಾಗ ನಾವು ಏನೇನೋ ಯೋಚನೆಗಳು ಒಂದು ಏನೋ ನಿಮ್ಮ ಜೊತೆ ಮಾತಾಡ್ತಿರ್ಬೇಕಾದ್ರೂ ತಲೆಯಲ್ಲಿ ಬಂದು ಏನೋ ಬಂದು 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 ಹೋಗ್ತಿರ್ತವೆ. ಸೊ ಆ ಥರದ್ದು ಒಂದಷ್ಟು ಎಕ್ಸೆಪ್ಷನ್ಗಳು ಬಹುಶಃ ಇರ್ಬೋದೇನೋ. ಬಟ್ ಓವರ್ ಆಲ್ ಮೇಡಮ್ ಹೇಳಿದ ಹಾಗೆ ಈ ಒಂದು ವ್ಯತ್ಯಾಸಗಳನ್ನ ನಾವು ಅರ್ಥ ಮಾಡಿಕೊಂಡ್ರೆ ನಾವು ಡೀಲ್ ಮಾಡೋದಿದೆಯಲ್ಲ ಅವ್ರ ಜೊತೆಗೆ, ಗಂಡು ಹೆಂಗಸಿನ ಜೊತೆಗೆ, ಹೆಂಗಸು ಗಂಡಸಿನ ಜೊತೆಗೆ ಡೀಲ್ ಮಾಡೋ ವ್ಯವಹರಿಸೋದಿದೆಯಲ್ಲ, ಆ ಟೈಮಲ್ಲಿ ನಮಗೆ ಒಂದಷ್ಟು ಉಪಾಯಗಳು ಹೊಳಿತವೆ.
ಖಂಡಿತ ಹೌದು
ಅಂದರೆ ಉಪಾಯ ಇನ್ the sense ಅರ್ಥ ಮಾಡ್ಕೊಳ್ಳೋಕೆ ಸಾಧ್ಯ ಆಗುತ್ತೆ, ಕಾನ್ಫ್ಲಿಕ್ಟ್ಗಳು ಕಡಿಮೆ ಆಗ್ತವೆ.
ಸರ್. ಈಗ ನೋಡಿ, ಒಂದು ಆಫೀಸು, ಎಸ್, ಒಂದು ಆಫೀಸಲ್ಲಿ ಅವರು ಯಾರೋ ಒಬ್ಬರು ಲೇಡಿ ಜೊತೆ ನೀವು ಬಿಹೇವ್ ಮಾಡಬೇಕು, ವರ್ಕ್ ಮಾಡಬೇಕು ಅಂದರೆ ಎಮೋಷನಲ್ ಅಂತ ನಿಮಗೆ ಗೊತ್ತಿದೆ, ಸ್ವಲ್ಪ ಆದಷ್ಟು ರೂಢಾಗಿರಬಾರ್ದು ನಾವು.
ಕರೆಕ್ಟ್,
ಸೊ ಅದೇ ನೀವು ಒಂದು ಹುಡುಗಂಗೆ ಬೈದ್ಬಿಡಿ, ಅವನೇನು ತಲೆ ಕೆಡಿಸ್ಕೊಳ್ಳಲ್ಲ, ಹೊರಟೋಗ್ತಾನೆ ಅವನು.
ಹೌದು,
ಅದೇ ಒಂದು ಹೆಂಗಸಿಗೆ ನೀವೇನಾದ್ರು ಎಲ್ಲರ ಮುಂದೆ ಅವಮಾನ ಮಾಡಿದಾಗ ಎಮೋಷನಲ್ ನಾನು ಹೇಳಿದೆ, ತುಂಬ ಸೀರಿಯಸ್ ಆಗಿ ತಗೊಂಡ್ಬಿಡ್ತಾರೆ ಅವರು. ಅದರಿಂದ ಮುಂದೆ ಏನಾದ್ರು ತೊಂದರೆ ಆಯಿತು ಅಂದರೆ ನಾವೇ ಅನುಭವಿಸ್ಬೇಕಾಗತ್ತೆ.
ಕರೆಕ್ಟ್, ಕರೆಕ್ಟ್.
ಅದೇ ರೀತಿ ಇತ್ತೀಚೆಗೆ ನೋಡಿ ಡೈವೋರ್ಸ್ಗಳು, ಇದು ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ಕಾರಣ ನೀವು ಕೇಳ್ತಾ ಹೋದರೆ ನಿಜವಾದ ಕಾರಣಗಳೇ ಅಲ್ಲ ಯಾವುದು ಡೈವೋರ್ಸ್ಗೆ ಕಾರಣಗಳೇ ಅಲ್ಲ. ಕಾರಣ ಏನು ಅಂತಂದರೆ ನೀನೇ ಬೇರೆ ನಾನೇ ಬೇರೆ ಆಗಿರೋದ್ರಿಂದ ಡಿಫ್ರೆನ್ಸ್ಗಳು ಬಂದೇ ಬರುತ್ತೆ. ಆಮೇಲೆ ಆಯಿತು, ಈಗ ನನಗೇನೋ ನಿಂದು ಅಂದರೆ ತುಂಬ ಸಿವಿಯರ್ ಆಗಿರೋ ಡೊಮೆಸ್ಟಿಕ್ ವೈಲೆನ್ಸ್ ಆಗ್ಬೋದು, ಡೌರಿ ಇದಾಗ್ಬೋದು, ಹರ್ಯಾಸ್ ಆಗ್ಬೋದು, then ಒಂದು ಡೈವರ್ಸು ಫೈನು. ಅದರ್ವೈಸ್ ಜಗತ್ತಲ್ಲಿರುವ ಎಲ್ಲ ಗಂಡಸರೂ ಒಂದೇ ಥರನೇ ಇರ್ತಾರೆ. ಜಗತ್ತಲ್ಲಿರುವ ಎಲ್ಲ ಹೆಣ್ಣು ಮಕ್ಕಳನ್ನು ಒಂದು ಚೂರು ಸಂಸ್ಕಾರದಲ್ಲಿ ವ್ಯತ್ಯಾಸ ಇರ್ಬೋದು, ಗಂಡಸರಲ್ಲೂ ಒಂದು ಸ್ವಲ್ಪ ಅವ್ರು ಬೆಳೆದಿರೋ ವಾತಾವರಣ ಅದರಲ್ಲೂ ಒಂದು ಚೂರು ಬದಲಾವಣೆ ಇರ್ಬೋದು. ಅದು ಬಿಟ್ಟು ಅವು ಎಲ್ಲ ಗಂಡಸರ ಬ್ರೈನು ವರ್ಕ್ ಮಾಡೋದು ಒಂದೇ ಥರನೇ, ಎಲ್ಲ ಹೆಣ್ಮಕ್ಳ ಬ್ರೈನ್ ವರ್ಕ್ ಆಗೋದೂ ಒಂದೇ ಥರ. ಸೊ ಸಣ್ಣ ಪುಟ್ಟಿದ್ಕೆ ಏನಾದರೂ ಅವನು ಏನೋ ಒಂದು ಇದು ಮಾಡ್ತಾಯಿದ್ದ, ಮರೀತಿದ್ದ, ನನ್ನ ಬಗ್ಗೆ ಪ್ರೀತಿ ಇಲ್ಲ ಅಂತ ಏನಾದ್ರು ಡೈವರ್ಸ್ ತಗೊಂಡು ಇನ್ನೊಂದು ಆಪ್ಷನ್ ಅಂತ ನೀನು ಹೋದರೆ ಅವನು ಅದೇ ಮಾಡ್ತಾನೆ, ಇನ್ನೊಂದಂತ ಹೋದರೆ ಅವನು ಅದೇ.
ಅದೇ ಒಂದು.
ಜಗತ್ತಲ್ಲಿರೋ ಎಲ್ಲಾರ್ದು ಅದೇ ಥರನೇ. ಒಂದು ಸ್ವಲ್ಪ ಅವರ ಒಂದು ವರ್ತನೆಯಲ್ಲಿ ಒಂದು ಸ್ವಲ್ಪ ಮನೇಲಿ ಹೆಂಗೆ ಕಲಿಸಿರ್ತಾರೆ ಅನ್ನೋದ್ರ ಮೇಲೆ ಒಂದು ಚೂರು ಚೂರು ಬದಲಾವಣೆ ಒಂದು 5 to 10% ನೋಡ್ಬೋದು. ಅದರ್ವೈಸ್ ರಿಸ್ಕ್ ಮಾಡೋದು, ಅಗ್ರೆಸಿವ್ ಆಗಿರೋದು, ಇದೆಲ್ಲ ಮಾಡೋದಿದೆಯಲ್ಲ because of the hormone. ನೀನೇನು ದೊಡ್ಡ ಗಂಡಸ, ನೀನೇನು ನನ್ನ ಮೇಲೆ ದಬ್ಬಾಳಿಕೆ ಮಾಡ್ತೀಯಲ್ಲ ಅಂತಂದರೆ ಅವನೇನು ಬೇಕು ಅಂತ ಮಾಡಲ್ಲ, ಅವನೇನು ಬೇಕು ಅಂತ ವಾಯ್ಸ್ ರೇಸ್ ಮಾಡಿ ಮಾಡಲ್ಲ. It is because of the testosterone hormone. Hormone ನೇಚರೇ ಆ ಥರ ಅದು. ಹಾಗಾಗಿ ಅದು ಒಂದು ಬೇಸಿಕ್ ಪ್ರಿನ್ಸಿಪಲ್ನ ನಾವು ಒಂದು ಸ್ವಲ್ಪ ಅರ್ಥ ಮಾಡ್ಕೋಬೇಕು. ಮತ್ತು ಹೆಣ್ಮಕ್ಳು ಸ್ವಲ್ಪ ಕರುಣೆ ಅದೆಲ್ಲ ಏನಕ್ಕೆ ಅಂದರೆ ಎಸ್ಟ್ರೋಜನ್ ಅದು, because of the oestrogen ಒಂದು ಸ್ವಲ್ಪ ಅನುಕಂಪ ಅದೆಲ್ಲ ಒಂದು ಸ್ವಲ್ಪ ಜಾಸ್ತಿ ಇರುತ್ತೆ ಹೆಣ್ಣು ಮಕ್ಕಳಲ್ಲಿ. ಸೊ ಇದನ್ನು ನಾವು ಅರ್ಥ ಮಾಡ್ಕೊಂಡು ಇದು ಮಾಡ್ತು ಅಂದರೆ ಸುಮ್ಮನೆ ಏನೇನೋ ಆ್ಯಂಟಿಸಿಪೇಟ್ ಮಾಡಿ ಸಣ್ಣ ಪುಟ್ಟದಕ್ಕೆ ಡೈವರ್ಸ್ ಅಂತ ಹೋದರೆ ಕೊನೆಗೆ ಹೋಗೋದು ಅಂಥದೇ. ನಿಮಗೆ ಬೇರೆ ಯಾರು ಬೇರೆ ಥರ ಏಲಿಯನ್, ಬೇರೆ ಒಂದು ಜೀವಿ ಬಂದು ಅದ್ರ ಜೊತೆ ಜೀವನ ಮಾಡ್ತೀನಿ ಅನ್ನೋ ಥರ ನೀವು ಅನ್ಕೊಂಡಿರೋ ಥರ ಅಂತೂ ಖಂಡಿತವಾಗ್ಲೂ ಯಾವ ಗಂಡಸು ಇರಲ್ಲ.